ಎಳ್ಳೆಣ್ಣೆ ಅನ್ನುವಂಥದ್ದು ವೈದ್ಯಕೀಯವಾಗಿ, ಖಾದ್ಯ ಉತ್ಪನ್ನಗಳಿಗಾಗಿ ಮತ್ತು ಧಾರ್ಮಿಕ ವಿಚಾರಗಳಿಗಾಗಿ ಬಹಳ ಪ್ರಾಮುಖ್ಯತೆಯನ್ನು ಪಡೆದಿರುವಂಥ ಒಂದು ತೈಲ.
ಗಾಣ ನಮ್ಮದು ಹಳೆ ಟೈಪಿನ ಗಾಣ. ಒಂದು ಲೀಟರ್ನಷ್ಟೇ ನೀರು. ಇದು ಬೆಲ್ಲ.
ಹಾಂ ಹಾಂ ಹಾಂ
ಎಳ್ಳೆಣ್ಣೆಗೆ ಇಬ್ಬರು ಬೇಕು, ತೆಂಗಿನೆಣ್ಣೆಗೆ ಆದರೂ ಒಬ್ಬರು ಸಾಕಾಗ್ತದೆ. ಈಗ ಇನ್ನೂರ ಇಪ್ಪತ್ತು ರೂಪಾಯಿ ಕೆ ಜಿಗೆ, ಅಲ್ಲೇ ಎರಡೂವರೆ ಕೆ ಜಿ ಎಳ್ಳು ಬೇಕು.
ಹಲೋ ವೀಕ್ಷಕರೇ, ಸುದ್ದಿ ಇಂಡಸ್ಟ್ರಿಯಲ್ ಇನ್ಫೋ ವಿಶೇಷ ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮಗೆ ಇನ್ನೊಂದು ವಿಶೇಷ ಇಂಡಸ್ಟ್ರಿಯ ಬಗ್ಗೆ ಮಾಹಿತಿಯನ್ನು ಕೊಡಲಿಕ್ಕಿದ್ದೇವೆ. ಎಳ್ಳೆಣ್ಣೆ ಎಳ್ಳೆಣ್ಣೆ ಅನ್ನುವಂಥದ್ದು ವೈದ್ಯಕೀಯವಾಗಿ, ಖಾದ್ಯ ಉತ್ಪನ್ನಗಳಿಗಾಗಿ ಮತ್ತು ಧಾರ್ಮಿಕ ವಿಚಾರಗಳಿಗಾಗಿ ಬಹಳ ಪ್ರಾಮುಖ್ಯತೆಯನ್ನು ಪಡೆದಿರುವಂಥ ಒಂದು ತೈಲ. ಈ ಎಳ್ಳೆಣ್ಣೆಯನ್ನು ಎಳ್ಳಿನಿಂದ ತಯಾರಿಸುವಂಥದ್ದು, ಕಪ್ಪೆಳ್ಳಿನಿಂದ ತಯಾರಿಸ್ತಾರೆ, ಬಿಳಿ ಎಳ್ಳಿನ ಎಳ್ಳಿನಿಂದ ತಯಾರಿಸ್ತಾರೆ, ಹಾಗೆ ಕೆಂಪು ಎಳ್ಳಿನಿಂದ ಎಳ್ಳೆಣ್ಣೆಯನ್ನು ತೆಗಿತಾರೆ. ಆದರೆ ಕಪ್ಪು ಎಳ್ಳಿನಿಂದ ತೆಗೆಯುವಂಥ ಎಳ್ಳೆಣ್ಣೆಗೆ ಬಹಳ ಡಿಮಾಂಡ್ ಇದೆ. ಅದು ನಮ್ಮ ಈ ದಕ್ಷಿಣ ಕನ್ನಡದ ಪರಿಸರದಲ್ಲಿ ಕಪ್ಪು ಎಳ್ಳೆಣ್ಣೆಗೆ ಡಿಮಾಂಡ್ ಜಾಸ್ತಿ. ಆ ಎಳ್ಳೆಣ್ಣೆ ಎಳ್ಳೆಣ್ಣೆಗೆ ಉತ್ತಮವಾದ ಡಿಮಾಂಡ್ ಮಾರ್ಕೆಟ್ನಲ್ಲಿ ಇದೆ. ಈ ಎಳ್ಳೆಣ್ಣೆಯನ್ನು ಹೇಗೆ ತಯಾರಿಸ್ತಾರೆ, ಏನೆಲ್ಲ ಪ್ರೊಸೀಜರ್ ಇದೆ, ಆ ಎಳ್ಳೆಣ್ಣೆಯ ಬಳಿಕ ಅದರಲ್ಲಿ ಉಳಿಯುವಂಥ ಹಿಂಡಿಯ ಪ್ರಾಮುಖ್ಯತೆ ಏನು, ಈ ಎಲ್ಲ ವಿಚಾರಗಳ ಬಗ್ಗೆ ನಾವು ನಿಮಗೆ ಇವತ್ತು ವಿವರವಾದ ಮಾಹಿತಿಯನ್ನು ಕೊಡಲಿಕ್ಕಿದ್ದೇವೆ. ಅದಕ್ಕೆ ನಮ್ಮ ಜೊತೆಯಲ್ಲಿರುವಂಥವರು ಶಕ್ತಿ ಆಯಿಲ್ ಮಿಲ್ಲಿನ ಸೀತಾರಾಮ ರೈ ಅವರು. ಪಾರಂಪರಿಕ ಗಾಣದ ಮಾದರಿಯಲ್ಲಿ ಇವರು ಇಲ್ಲಿ ಎಳ್ಳೆಣ್ಣೆ ಮತ್ತು ತೆಂಗಿನ ಎಣ್ಣೆಯನ್ನು ತಯಾರಿಸಿದ್ದಾರೆ. ಇವತ್ತು ನಾವು ನಿಮಗೆ ಕೊಡ್ತಾ ಇರುವಂಥ ಮಾಹಿತಿ ಕೊಡ್ತಾ ಇರುವಂಥದ್ದು ಎಳ್ಳೆಣ್ಣೆಯನ್ನು ತೆಗೆಯುವಂಥ ವಿಧಾನದ ಬಗ್ಗೆ. ಹಾಗಾದರೆ ಬನ್ನಿ, ನಾವೀಗ ಸೀದಾ ಶಕ್ತಿ ಆಯಿಲ್ ಮಿಲ್ನ ಒಳಗೆ ಹೋಗೋಣ. ಎಳ್ಳೆಣ್ಣೆಯ ತೆಗೆಯುವಂಥ ಪ್ರೊಸೀಜರ್ಗಳನ್ನು ನಿಮಗೆ ಸೀತಾರಾಮ ರೈ ಅವರು ವಿವರವಾಗಿ ವಿವರಿಸಲಿಕ್ಕಿದ್ದಾರೆ. ಹಾಗಾದರೆ ಬನ್ನಿ, ಓವರ್ ಟು ಸೀತಾರಾಮ್ ರೈ. ಈಗ ಈ ಗಾಣದ ಯಂತ್ರದಲ್ಲಿ ಎಳ್ಳೆಣ್ಣೆಯನ್ನು ತಯಾರಿಸುವುದು ಹೇಗೆ? ಈ ಎಳ್ಳಿನ ಎಳ್ಳು ಇಲ್ಲಿಗೆ ಎಳ್ಳು ನೋಡಿದಿರಿ, ಎಳ್ಳನ್ನು ಇಟ್ಕೊಂಡಿದ್ದಾರೆ. ಈ ಎಳ್ಳನ್ನು ಉಪಯೋಗಿಸಿಕೊಂಡು ಅದಕ್ಕೆ ಬೇರೆ ಬೇರೆ ಆದಂಥ ಇಂಗ್ರೀಡಿಯೆಂಟ್ಸನ್ನು ಹಾಕಲಿಕ್ಕಿದೆ. ಅದರಿಂದ ಎಳ್ಳೆಣ್ಣೆಯನ್ನು ತೆಗೆಯುವಂಥ ವಿಧಾನವನ್ನು ನಾವೀಗ ನಿಮಗೆ ಡೀಟೇಲ್ ಆಗಿ ತೋರಿಸಲಿಕ್ಕಿದ್ದೇವೆ. ಸೀತಾರಾಮರಯ್ಯವರು ಈ ಎಳ್ಳೆಣ್ಣೆ ತೆಗೆಯುವಂಥ ವಿಧಾನವನ್ನು ನಮಗೆ ಎಕ್ಸ್ಪ್ಲೇನ್ ಮಾಡೋ ಮೂಲಕ ತೋರಿಸ್ತಾ ಹೋಗ್ತಾರೆ. ಸರ್, ನೀವೀಗ ಎಳ್ಳೆಣ್ಣೆಯನ್ನು ಮೊದಲಿಗೆ ಈ ಗಾಣದ ಸ್ವಲ್ಪ ಸ್ಟ್ರಕ್ಚರ್ ಬಗ್ಗೆ ನಮಗೆ ಹೇಳಿ.
ಗಾಣ ನಮ್ಮದು ಹಳೆ ಟೈಪಿನ ಗಾಣ, ಕಬ್ಬಿಣದ ಗಾಣ, ಕೌಂಟ್ರ್ ಸಾಫ್ಟ್ ಇರುವಂಥದ್ದು, ಬೆಲ್ಟ್ ಇರುವಂಥದ್ದು.
ಹಾಂ ಹ್ಞೂ ಹಾಂ
ಈಗೆಲ್ಲ ಫೌಂಡೇಶನ್ ಇರುವ ಗಾಣವೇ ಬರ್ತದೆ ಅಲ್ಲಿಂದ ಅಲ್ಲಿ.
ಹಾಂ ಹಾಂ ಹ್ಞೂ
ಇದು ನಮ್ಮದು ಮೊದಲನೇದೇ ಗಾಣ. ಇದರಲ್ಲಿ ತೆಂಗಿನೆಣ್ಣೆ ಕೂಡ ತೆಗಿತೇವೆ, ಎಳ್ಳೆಣ್ಣೆ ಕೂಡ ತೆಗಿತೇವೆ.
ತೆಗಿತೆ. ಹಾಂ
ಈಗ ನಾವು ಎಳ್ಳೆಣ್ಣೆ ತೆಗಿತಾ ಇರೋದು.
ಹಾಂ
ಎಳ್ಳಲ್ಲಿ ಕಪ್ಪೆಳ್ಳು, ಬಿಳಿ ಎಳ್ಳು, ಕೆಂಪೆಳ್ಳು ಅಂತ ಬರ್ತದೆ.
ಹ್ಞೂ ಹಾಂ
ನಾವು ಹೆಚ್ಚಾಗಿ ಕಪ್ಪೆಳ್ಳಲ್ಲಿ ತೆಗೆಯೋದು. ಕಪ್ಪೆಳ್ಳು ಎಣ್ಣೆ ಜಾಸ್ತಿ ಕೇಳ್ತಾರೆ,
ಅದು ಈ ದೇವಸ್ಥಾನಕ್ಕೆಲ್ಲ ಯೂಸ್ ಮಾಡೋದು ಕಪ್ಪೆಳ್ಳಿನ ಎಣ್ಣೆ.
ಅದಕ್ಕೂ ಉಪಯೋಗ ಮಾಡ್ತಾರೆ, ಔಷಧಿಗೆಲ್ಲ ಉಪಯೋಗ ಮಾಡ್ತಾರೆ.
ಹಾಂ ಮತ್ತು ಈ ಬಿಳಿ ಎಳ್ಳು ಮತ್ತು ಕೆಂಪೆಳ್ಳು ಹಾಂ ಹಾಂ ಕಡಿಮೆ.
ಬಿಳಿ ಎಳ್ಳು ಎಣ್ಣೆ ಎಣ್ಣೆ ನಾವು ಇಷ್ಟವರೆಗೆ ತೆಗಿಲಿಲ್ಲ, ನಮಗೆ ಅಷ್ಟು ಕೇಳ್ತಾ ಇರೋದು ಕಡಿಮೆ. ನಮಗೆ ಕಪ್ಪೆಳ್ಳಿದ್ದೇ ಎಣ್ಣೆ ಕೇಳುವುದಿಲ್ಲ, ಈ ಅಡುಗೆಗೆಲ್ಲ ಉಪಯೋಗಿಸ್ತಾರೆ.
ಹ್ಞೂ ಈಗ ಹಾಂ ಮತ್ತು ಒಂದು ಲೀಟರಿಗೆ ನಾವು ಎಳ್ಳೆಣ್ಣೆ ಮಾಡಬೇಕಾದ್ರೆ ಸಾಧಾರಣವಾಗಿ ಎಷ್ಟು ಎಳ್ಳು ಬೇಕಾಗ್ತದೆ?
ಹಾಂ, ಎರಡೂವರೆ ಕೆ ಜಿ.
ಎರಡೂವರೆ ಕೆ ಜಿ ಲೆಕ್ಕ ಪ್ರಮಾಣ.
ಹೌದೌದು ಹೌದೌದು. ಹತ್ತು ಕೆ ಜಿ ಎಳ್ಳಲ್ಲಿ ನಾಲ್ಕು ಲೀಟ್ರ್ ಎಣ್ಣೆ, ಆರು ಕೆ ಜಿ ಹಿಂಡಿ.
ಹ್ಞೂ ಮತ್ತು ಹ್ಞೂ ಹಾಂ ಆರು ಕೆ ಜಿ ಹಿಂಡಿ ಬರ್ತದೆ.
ಹೌದು,
ಹಾಂ, ಹಿಂಡಿ ಯಾವುದಕ್ಕೆ ಉಪಯೋಗ ಆಗ್ತದೆ?
ಹಿಂಡಿ ದನಕರುಗಳಿಗೆ ಆ ರೀತಿ.
ಹಾಂ, ಉಪಯೋಗ ಆಗ್ತದೆ.
ಹೌದು.
ಮತ್ತು ಈ ಎಳ್ಳೆಣ್ಣೆ ಮಾಡುವಾಗ ಎಳ್ಳಿನೊಟ್ಟಿಗೆ ಬೇರೆ ಯಾವುದೆಲ್ಲ ವಸ್ತುಗಳು ಬೇಕು ಅದಕ್ಕೆ ಮಾಡಲಿಕ್ಕೆ ಅಂತೇಳಿ?
ಹಾಂ ಹಾಂ, ಅದಕ್ಕೆ ಎಳ್ಳು ಡ್ರೈ ಇರ್ತದೆ, ಅದು ಅಂಟು ಬರಲಿಕ್ಕೆ ಬೆಲ್ಲ ಹಾಕುವಂಥದ್ದು, ಬೆಲ್ಲ ಮತ್ತು ನೀರು.
ಹ್ಞೂ ಹಾಂ, ಅದರ ಪ್ರಮಾಣ ಎಷ್ಟು ಈಗ? ಎರಡೂವರೆ ಕೆ ಜಿಗೆ ಬೆಲ್ಲ ಎಷ್ಟು ಬೇಕು?
ಒಂದು ಅಂದಾಜು ನಾನ್ನೂರರಿಂದ ಐನೂರು ಗ್ರಾಮು, ಒಂದು ಹನ್ನೆರಡು ಹದಿಮೂರು ಕೆ ಜಿ ನಾವು ಒಮ್ಮೆ ಹಾಕ್ತೇವೆ ಅಷ್ಟಕ್ಕೆ.
ಅಷ್ಟೇ. ಹಾಂ, ಒಮ್ಮೆಗೆ ಅಷ್ಟು ಕೆಪಾಸಿಟಿ ಉಂಟು.
ಹೌದೌದು, ಅಷ್ಟಕ್ಕೆ ಒಂದು ನಾನ್ನೂರು ಐನೂರು ಗ್ರಾಮು, ನಾನು ನಾನ್ನೂರರಿಂದ ಐನೂರು ಗ್ರಾಮ್.
ಹಾಂ ಹಾಂ ಹಾಂ,
ಕೆಲವು ಎಳ್ಳು ತುಂಬ ಡ್ರೈ ಇದ್ದರೆ ಅದಕ್ಕೆ ಒಂದು ಹೌದೌದು ಒಂದು ಐವತ್ತು ಗ್ರಾಮ್ನಷ್ಟು ಬೆಲ್ಲದ ಅಂಶ ವ್ಯತ್ಯಾಸ ಇರ್ಬೋದು, ಒಂದು ಲೀಟರ್ನಷ್ಟು ನೀರು ಹಾಗೆ ತೆಗೆಯುವಂಥದ್ದು.
ಅಂದರೆ ಅರ್ಧ ಕೆ ಜಿವರೆಗೆ ಅಂತ. ಹಾಂ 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 ಹಾಂ,
ತೆಗೆಯುವಾಗ ಈ ಬೆಲ್ಲ ಹಾಂ ಹೌದು ಹಾಂ ಹಾಂ ಹೌದು, ಅದು ಹೇಗೆ ಅಂತ ಹೇಳಿದರೆ ನಾವು ನೀರು ಹಾಕ್ತಾ ಇದ್ದಾಗೆ ಅಲ್ಲಿ ಇಳಿಲಿಕ್ಕೆ ಸ್ಟಾರ್ಟ್ ಆಗ್ತದೆ ಎಣ್ಣೆ, ಎಣ್ಣೆ ಜೊತೆಗೆ ಎಳೀತದೆ.
ಅದೇ ಈಗ ಅದೇ ನೀವು ಎಣ್ಣೆ ತೆಗಿತಿರುವಂಥದ್ದು. ಈಗ ಒಂದು ಸಾಮಾನ್ಯ ಒಂದು ಪ್ರಶ್ನೆ ಬರ್ತದೆ, ಎಣ್ಣೆ ತೆಗೆಯುವಾಗ ನೀರು ಹಾಕಿದರೆ ಆ ಎಣ್ಣೆ ಒಟ್ಟಿಗೆ ನೀರು ಮಿಕ್ಸ್ ಆಗುದಿಲ್ವಾ ಅಂತೇಳಿ. ಹಾಂ, ಹೌದು, ಕ್ರಷ್ ಆಗಿ ಅದು ಇಳಿಲಿಕ್ಕೆ ಸ್ಟಾರ್ಟ್ ಆಗಿ. ಹೌದು.
ಆಗ ನೀರಿನ ಅಂಶ ಎಣ್ಣೆಗೆ ಬರದಾಗೆ ನಾವು ತಡ್ಕೊಳ್ಬೇಕು, ಅದನ್ನು ವಾಪಸ್ ವಾಪಸ್ ಅದಕ್ಕೆ ಹಾಕಬೇಕು.
ಹಾಂ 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 ಹಾಂ,
ಆಗ ಹಿಂಡಿಯಲ್ಲಿ ಅದು ಉಳೀತದೆ, ಎಣ್ಣೆಗೆ ಬರಬಾರ್ದು. ಕೊನೆಗೆ ನೀವೊಂದು ಬತ್ತಿಯನ್ನಿಟ್ಟರೆ ಆ ಎಣ್ಣೆ ಉರಿಬೇಕು, ಶಬ್ದ ಬಂದರೆ ಕಿಟಿ ಕಿಟಿ ಅಂದರೆ ಅದರಲ್ಲಿ ಆ ಮೌಸರ ಅಂಶ ಉಂಟು ಅಂತ ಲೆಕ್ಕ, ಅದು ಬರುವುದಿಲ್ಲ, ಅದು ಹಿಂಡಿಯಲ್ಲಿ ಉಳಿ.
ಹೌದು, ನೀರಿನ ಅಂಶ ಉಂಟು. ಹಾಂ ಹಾಂ, ಸೊ ಅದು ನೀವು ಮಾಡುವಾಗ ಇರುವಂಥ ಒಂದು ಟ್ರಿಕ್ಸ್. ಹಾಂ ಹಾಂ ಹಾಂ, ಎಣ್ಣೆ ಒಟ್ಟಿಗೆ ಸೇರಿಕೊಳ್ತದೆ, ಎಣ್ಣೆ ಒಟ್ಟಿಗೆ ಸೇರಿಕೊಳ್ತದೆ.
ಹೌದು ಹೌದು, ಅದನ್ನು ಕರೆಕ್ಟಾಗಿ ಮಾಡಬೇಕು. ಸೀದಾ ಎಳಿಲಿಕ್ಕೆ ಬಿಟ್ಟರೆ ಈ ಬೆಲ್ಲದ ಅಂಶ ಮತ್ತು ನೀರಿನ ಅಂಶ ಎಣ್ಣೆಗೆ ಬರಲಿಕ್ಕೆ ಸಾಧ್ಯತೆ ಇರ್ತದೆ,
ಅದು ಬೆಲ್ಲದ ಅಂಶ ಬರಬಾರ್ದು, ನೀರಿನ ಅಂಶ ಬರಬಾರ್ದು, ಅದು ಹಿಂಡಿಯಲ್ಲಿ ಉಳಿಬೇಕು, ಎಣ್ಣೆ ಮಾತ್ರ ಬರಬೇಕು.
ಬರಬಾರ್ದು, ಹಿಂಡಿಯಲ್ಲಿ ಉಳಿಬೇಕು. ಹೌದು, ಅದಕ್ಕೊಂದು ತೆಗ್ತಾ ಇದ್ದಾಗೆ ಒಂದು ಏಳೆಂಟು ಸಲ ತೆಗೆದು ತೆಗೆದು ಮತ್ತೆ ಅದಕ್ಕೆ ಹಾಕ್ತಾ ಇರಬೇಕು.
ಹಾಂ ಹಾಂ,
ಆ ರೊಟೇಷನಲ್ಲಿ ಇರೋದು.
ನಾವು ಹೌದು, ನಾವೀಗ ಅದನ್ನು ಡೆಮೋ ಅಂದರೆ ಮಾಡಿಯೇ ತೋರಿಸುವ ಅಂತೇಳಿ.
ಮಾಡಿ ತೋರಿಸ್ತೇನೆ.
ಸರಿ, ಆಯಿತು, ಓಕೆ.
ಇದು ಬೆಲ್ಲ, ಅಡುಗೆ ಬೆಲ್ಲ ಯಾವುದು ಆಗ್ತದೆ?
ಹಾಂ ಹಾಂ, ಯಾವ ಬೆಲ್ಲ ಸರ್?
ಹೌದು, ಅಡುಗೆ ಉಪಯೋಗಿಸುವ ಬೆಲ್ಲ.
ಪುಡಿ ಆಗಬೇಕಲ್ಲ ಈಗ ಸೈಜ್ ಬೆಲ್ಲವೇ?
ಇಲ್ಲ ಇಲ್ಲ, ಇದನ್ನು ನೀರು ಮಾಡಿ ಕೂಡ ಹಾಕ್ಬೋದು.
ಹಾಂ
ಹೇಗಿದ್ರೂ ನೀರು ಹಾಕ್ಲಿಕ್ಕೆ ಉಂಟಲ್ಲ, ಆ ನೀರಿನೊಟ್ಟಿಗೆ ನೀರು ಮಾಡಿ ಕೂಡ ಹಾಕ್ಬೋದು.
ಹಾಂ ಹಾಂ ಹಾಂ
ನಾವು ಗಟ್ಟಿಯಾಗಿ ಹಾಕ್ತಾ ಇರೋದು, ತಳಭಾಗಕ್ಕೆ ಹಾಕೋದು. ಇದು ಎಳ್ಳು ಹಾಕಿದ ಮೇಲೆ ಹಾಕಿದರೆ ಅದರೊಟ್ಟಿಗೆ ಸುಮ್ಮನೆ ತಿರುಗ್ತಾ ಇರ್ತದೆ, ಇದು ಹುಡಿ ಆಗೋದಿಲ್ಲ.
ಹಾಂ ಹಾಂ, ಇದಕ್ಕೆ ಎಷ್ಟು ಎಷ್ಟು ನಿಮಿಷ ಇದೀಗ ಹುಡಿ ಆಗಬೇಕು
ಅದಕ್ಕೆ ಇಲ್ಲ, ಇದು ಫಸ್ಟಿಗೆ ಹಾಕುವಾಗಲೇ ಫಸ್ಟಿಗೆ ಸ್ಟಾರ್ಟಿಂಗಲ್ಲೇ ಹಾಕೋದು, ಸ್ಟಾರ್ಟಿಂಗಲ್ಲೇ ಹಾಕೋದು,
ಸ್ಟಾರ್ಟಿಂಗಲ್ಲಿ? ಹಾಂ ಹಾಂ, ಅಲ್ಲ ಇದು ಹಾಕಿದ ಕೂಡಲೇ ಎಳ್ಳು ಹಾಕುದೆ ಆಮೇಲೆ?
ಹಾಕುವುದೇ ಹಾಕಿದ ಮೇಲೇ ಸ್ಟಾರ್ಟ್ ಮಾಡೋದು.
ಹಾಂ ಸರಿ, ಹಾಂ ಸರಿ, ಓಕೆ.
ಎಳ್ಳು ಹಾಕಿದ ಮೇಲೆ ಇದು ಹಾಕಿದರೆ ಇದು ಹುಡಿ ಆಗೋ ಚಾನ್ಸ್ ಇಲ್ಲ.
ಹಾಂ, ಅದಕ್ಕೆ ಇದು ಅಡಿಯಲ್ಲಿ ಇರಬೇಕು.
ಅದಕ್ಕೆ ಇದು ಕೆಳಗಿರಬೇಕು, ಈ ಬಾಣಲೆಯ ಕೆಳಗಡೆ ಇರಬೇಕು, ಆಗ ಹುಡಿ ಆಗ್ತದೆ ಸುಲಭದಲ್ಲಿ.
ಹಾಂ, ಕೆಳಗಿರಬೇಕು. ಹಾಂ ಸರಿ, ಹಾಂ ಹಾಂ, ಓಕೆ.
ಹಾಗೆ
ಹಾಂ, ಅದಕ್ಕೆ ಹಾಕುವ ನೀರಿಗೆ ಪ್ರಮಾಣ ಎಷ್ಟು ಅಂತ ಉಂಟಾ?
ಈಗ ಅದರಲ್ಲಿ ಒಂದು ಲೀಟರ್ ಉಂಟು, ಅದು ಅಂಟು ಬರದಿದ್ದರೆ ಮತ್ತೊಂದು ಸ್ವಲ್ಪ ಹಾಕಬೇಕಾಗ್ತದೆ, ನೋಡಿಕೊಂಡು ಹಾಕುವಂಥದ್ದು, ಹದ ನೋಡಿಕೊಂಡು ಹಾಕುವಂಥದ್ದು.
ಹಾಂ, ಹಾಕ್ಬೇಕು, ಅದು ನೋಡಿಕೊಂಡು ಹಾಕುವಂಥದ್ದು. ಸರಿ ಸರಿ.
ಈಗ ಎಳ್ಳು ಹಾಕ್ತಾ ಇದ್ದೀನಿ.
ಹಾಂ ಹಾಂ
ಮೋಟ್ರ್ ತಿರುಗಿಸುವಾಗಲೇ ಕೂಡಲೇ ನೀರು ಹಾಕಿ ಹಾಕಬೇಕು, ಇಲ್ಲದ್ರಲ್ಲಿ ಎಳ್ಳು ಸಣ್ಣದಲ್ವಾ, ಸೀಡ್ಸು ಪೂರ್ತಿ ಇಳಿದು ಬಿಡ್ತದೆ.
ಹಾಂ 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 ಹಾಂ
ಇಳ್ತಾ ಆದಾಗ ಒಬ್ಬ ತೆಗಿಲಿಕ್ಕೆ ಬೇಕಲ್ಲಿ, ಅವ ತೆಗೆದು ವಾಪಸ್ ಇದಕ್ಕೆ ಹಾಕ್ತಾ ಇರೋದು.
ಹಾಂ, ಅದರ ಹಾಂ, ಅಂದರೆ ಇಲ್ಲಿ ಇಬ್ಬರಿಗೆ ಕೆಲಸ ಇರ್ತದೆ.
ಹಾಗೆ ಇಬ್ಬರು ಬೇಕೇ, ಎಳ್ಳೆಣ್ಣೆಗೆ ಇಬ್ಬರು ಬೇಕು, ತೆಂಗಿನೆಣ್ಣೆಗೆ ಆದರೆ ಒಬ್ಬರು ಸಾಕಾಗ್ತದೆ.
ಹಾಂ ಹಾಂ ಹಾಂ, ಸರಿ ಆಯಿತು.
ಮೋಟ್ರ್ ಪಾಡು. ಹ್ಞೂ
ಈಗ ಬರ್ತಾ ಇರೋದು ಫಸ್ಟಿಗೆ ಉಡಿ ಬಂತು, ಈಗ ಬರ್ತಾ ಇರೋದು ಎಣ್ಣೆ ಅಂಶ, ಎಣ್ಣೆ ಅಂಶ.
ಅದೀಗ ಹೌದು, ಹಾ ಅದು ಈಗ ಬರ್ತಾ ಇರೋದು ಎಣ್ ಅದು ಎಣ್ಣೆ ಅಂಶವೇ ಬರ್ತಾ ಇರೋದು.
ಹಾ
ಆದ್ರೆ ನಾವು ತಳಭಾಗಕ್ಕೆ ಬೆಲ್ಲ ಹಾಕಿದ್ದೇವಲ್ಲ, ಆ ಬೆಲ್ಲದ ಅಂಶ ಅದಕ್ಕೆ ಬರಬಾರ್ದು.
ಹಾ ಹಾ ಅದರ ನೀರು ಹಾ
ಅದಕ್ಕೋಸ್ಕರ ಒಂದು ಏಳೆಂಟು ಸಲ ವಾಪಸ್ ಇದಕ್ಕೆ ಹಾಕ್ತಾ ಇರೋದು.
ವಾಪಸ್
ಎಣ್ಣೆ ಬರುವಾಗ ಅಲ್ಲಿ ಕರೆಕ್ಟಾಗಿ ಕಾಣ್ತದೆ, ಅಲ್ಲಿಗೆ ಬಿಟ್ಟು ಬಿಡುವುದು ಹಾಗೆ.
ಅದು ಗೊತ್ತಾಗ್ತದೆ. ಹಾ
ಸೋನಾ ಅದು ಮೂಲಕ
ಎಷ್ಟು ಗಂಟೆಯ ಪ್ರೊಸೆಸ್ ಇದು?
ಅದು ಫಸ್ಟ್ ಟೈಮ್ ಹಾಕುವಾಗ ಮಿಷಿನ್ ಬಿಸಿ ಆಗಿರುವುದಿಲ್ಲ, ಒಂದು ಅರ್ಧ ಗಂಟೆ ಹಿಡೀತದೆ.
ಹಾ ಹಾ ಬೇಕಾಗ್ತದೆ, ಆಮೇಲೆ ಆಗ್ತಾ ಇರುವಂತದ್ದು.
ಹೌದು, ಎರಡನೇ ಮೂರನೇ ಸಲ ಎಲ್ಲ ಮಿಷಿನ್ ಬಿಸಿ ಆಗಿರ್ತದೆ, ಸ್ವಲ್ಪ ಬೇಗ ಬರ್ತದೆ.
ಹಾ ಬೇಗ.
ಹೌದು,
ಅದು ಒಂದು ಅಂದಾಜು ಎಷ್ಟು ಗಂಟೆ, ಎಷ್ಟು ಹೊತ್ತಲ್ಲಿ ಆಗ್ತದೆ ಅಂತ ಹೇಳಿ?
ಅದಕ್ಕೆ ಎಳ್ಳೆಣ್ಣೆಗೆ ಅರ್ಧ ಗಂಟೆ ಬೇಕು.
ಅರ್ಧ ಗಂಟೆ.
ಕೊಬ್ಬರಿಗೆ ಆದರೆ ಇಪ್ಪತ್ತು ನಿಮಿಷ, ಕೊಬ್ಬರಿಗೆ ಇಪ್ಪತ್ತು ನಿಮಿಷ ಗಾಣದಲ್ಲಿ, ಎಳ್ಳೆಣ್ಣೆಗೆ ಒಂದು ಅರ್ಧ ಗಂಟೆಯಲ್ಲಿ ಹಿಡಿತದೆ.
ಹಾ ಹಾ
ಹೌದು, ನೀರಿನ ಅಂಶ ಆಗಲಿ ಬೆಲ್ಲದ ಅಂಶ ಆಗಲಿ ಇದ್ದರೆ ಅದನ್ನು ವಾಪಸ್ ತೆಗಿತೇವೆ ನಾವು, ತೆಗೆದು ವಾಪಸ್ ಇದಕ್ಕೆ ಹಾಕ್ಬೇಕು.
ಎಳ್ಳೆಣ್ಣೆ ತೆಗಿತಾ ಇದ್ದಾಗೆ ಅಲ್ಲಿ ಅಂಟಿನ ಅಂಶ ಕಡಿಮೆ ಆಗ್ತಾ ಬರ್ತದೆ. ಅಂಟಿನ ಅಂಶ ಕಡಿಮೆ ಆದರೆ ಸ್ವಲ್ಪ ನೀರು ಮತ್ತೆ ಕೂಡ ಹಾಕೊಳ್ಬೇಕು. ಬೆಲ್ಲ ಎಲ್ಲ ಶುರುವಿಗೆ ಹಾಕಿದ್ದೆ ಸಾಕಾಗ್ತದೆ, ಸ್ವಲ್ಪ ಬೆಲ್ಲ ಬೆಲ್ಲ ಸ್ವಲ್ಪ ಸಾಕಾಗ್ತದೆ. ಅಲ್ಲಿ ಹುಡಿ ಬರಲಿಕ್ಕೆ ಶುರು ಆಯಿತು ಅಂದರೆ ಇದು ಅಂಟು ಕಡಿಮೆ ಆಯಿತು ಅಂತ ಅರ್ಥ. ಅದರಲ್ಲಿರುವ ಫಿಫ್ಟಿ ಪರ್ಸೆಂಟ್ನಷ್ಟು ಎಣ್ಣೆ ಸ್ವಲ್ಪ ಫಾಸ್ಟ್ ಬಂದು ಬರ್ ಬರ್ತದೆ.
ಹಾ,
ವಾಪಸ್ ಫಿಫ್ಟಿ ಪರ್ಸೆಂಟ್ ಇದ್ದದಕ್ಕೆ ಸ್ವಲ್ಪ ಟೈಮ್ ತಗೋದು.
ಟೈಮ್ ತಗೊಳ್ಳಿ.
ಹಿಂಡಿಯಲ್ಲಿರುವ ಎಣ್ಣೆ ಅದು ಸ್ವಲ್ಪ ಟೈಮ್ ತಗೊಳ್ತದೆ, ಹಿಂಡಿ ಬರಬೇಕು.
ಹಾ ಹಾ, ತುರಿನ ಇದ್ರ ಎಣ್ಣೆ ಬೇಗ ಹಿಂಡ್ತದೆ, ಆಮೇಲೆ
ಹೌದು, ಒಂದು ಫಿಫ್ಟಿ ಅದೊಂದು ಫಿಫ್ಟಿ ಪರ್ಸೆಂಟ್ನಷ್ಟು ಎಣ್ಣೆ ಬೇಗ ಬರ್ತದೆ. ಬಾಕಿ ಹಿಂಡಿಯಲ್ಲಿರುವಂಥದ್ದು ತುಂಬ ಹೊತ್ತು ಎಳೀತದೆ.
ಹುಡಿಯಾದ ಹಾಗೆ ಸ್ವಲ್ಪ ಟೈಮ್ ತಗೊಳ್ತದೆ.
ಅದು ಎಣ್ಣೆ ಕ್ವಾಂಟಿಟಿ ಕಡಿಮೆ ಇದ್ರೂ ಕೂಡ ಲಾಸ್ಟಿದ್ದು ಬಿಡಬಾರ್ದು.
ಹಾ
ಆ ಎಣ್ಣೆ ಕ್ವಾಲಿಟಿ ಬರುವುದು ಅದರಲ್ಲಿ.
ಹಾ,
ಲಾಸ್ಟ್ ಟೈಟಾಗಿ ಬರ್ತದಲ್ಲ, ಪರಿಮಳ ಎಲ್ಲ ಬರುವುದು ಅದರಲ್ಲಿ.
ಅದನ್ನು ಹಾ ಹಾ
ಅದು ಟೈಟಾಗಿ ಹಿಂಡಿ ಬರುವಂಥದ್ದು ಲಾಸ್ಟಿಗೆ.
ಹಾ,
ಅದು ಸ್ವಲ್ಪ ಟೈಮ್ ಜಾಸ್ತಿ ತಗೊಳ್ತದೆ. ಟೈಮ್ ಜಾಸ್ತಿ ತಗೊಂಡ್ರು ಕೂಡ ಆ ಕ್ವಾಲಿಟಿ ಬರುವುದು ಅದರಲ್ಲಿ.
ಕ್ವಾಲಿಟಿ ಒಳ್ಳೆ ಬರ್ತದೆ. ಎಷ್ಟು ವರ್ಷದಿಂದ ನೀವು ಇದನ್ನೀಗ ಮಾಡ್ತಾ ಇದ್ದೀರಿ?
ಇದು ಹದಿನೈದು ವರ್ಷ ಆಯಿತು.
ಹಾ, ಇಲ್ಲೇ ಮಾಡ್ತಾ ಇರೋದು.
ಹೌದು ಹೌದು
ಹಾ, ಈಗ ಮಗನು ಇದನ್ನು ಕಲ್ತಿದಾರ ಮಾಡೋದೆಲ್ಲ?
ಹಾ, ಕಲ್ತಿದ್ದಾನೆ.
ಕಾಲೇಜಿಗೆ ಹೋಗ್ತಾ ಇದ್ರು ಇದೆಲ್ಲ?
ಹಾ, ಹೌದು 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 ಅವನಿಗೆ ಇಂಟ್ರೆಸ್ಟ್ ಉಂಟು.
ಹೌದು. ಹಾ, ಅಂದ್ರೆ ನಿಮ್ ನಿಮ್ಮ ಇಷ್ಟು ವರ್ಷದ ಅನುಭವದ ಪ್ರಕಾರ ಈ ಕೆಲಸಕ್ಕೆ ಮುಖ್ಯವಾಗಿ ಏನ್ ಬೇಕು?
ಹಾ,
ಅಂದ್ರೆ ತಾಳ್ಮೆ ಬೇಕಾ, ಅಂದ್ರೆ ಸ್ಕಿಲ್ ಬೇಕಾ?
ಈ ಕೆಲಸಕ್ಕೆ ಇಂಥದ್ದು ಕೆಲಸಕ್ಕೆಲ್ಲ ನೀವು ಹೇಳಿದ ಹಾಗೆ ತಾಳ್ಮೆ ಕೂಡ ತುಂಬ ಮುಖ್ಯ.
ಹಾ
ಈ ಕರೆಂಟ್ ಎಲ್ಲ ಅವಾಗ ಅವಾಗ ಹೋಗ್ತಾ ಇರ್ತದೆ. ಅದು ಹೋಗುವಾಗ ಅದು ಗಟ್ಟಿ ಆಗ್ತದೆ.
ಹಾ
ಒಮ್ಮೆ ಕರೆಂಟ್ ಹೋದರೆ ಅದು ಗಟ್ಟಿಯಾಗಿ ಬಿಡ್ತದೆ, ಮತ್ತೆ ತೆಗಿಬೇಕು, ಮತ್ತೆ ವಾಪಸ್ ಹಾಕಬೇಕು.
ಹಾ,
ಹಾಗೆಂತೇಳಿ ಸಣ್ಣ ಮಟ್ಟದ ಜನರೇಟರ್ ಇದಕ್ಕೆ ಆಗುದಿಲ್ಲ, ತೆಗ್ದಾಕ್ಬೇಕು.
ಅಲ್ಲಿ ಹಾ ಅಲ್ಲೇ ಮೂವ್ ಮಾಡಬಾರ್ದು, ತೆಗ್ದು ಹಾಕ್ಬೇಕು. ಹಾ, ಕೇಳುದಿಲ್ಲ.
ಅಲ್ಲೇ ಮೂವ್ ಮಾಡ್ಲಿಕ್ಕೆ ಅದು ಕೇಳುದಿಲ್ಲ, ಅದು ಟೈಟ್ ಆಗಿಬಿಡ್ತದೆ. ಕರೆಂಟ್ ಹೋಗಿ ಒಂದು ಹತ್ತು ನಿಮಿಷದೊಳಗೆ ಕರೆಂಟ್ ಬಂದರೆ ಟೈಟ್ ಆಗುದಿಲ್ಲ, ಮತ್ತೆ ಅದು ಡ್ರೈ ಆಗಿಬಿಡ್ತದೆ.
ಹಾ
ಇಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಕರೆಂಟ್ ಆಗಾಗ ಹೋಗ್ತಾನೆ ಇರ್ತದೆ, ನಾವು ಆಗಾಗ ತೆಗಿತಾನೆ ಇರಬೇಕು, ಆಗಾಗ ಹಾಕ್ತಾನೆ ಇರಬೇಕು.
ಹಾ,
ಅದು
ಈಗ ನೀವು ಎಳ್ಳೆಣ್ಣೆಯನ್ನು ಹೇಗೆ ಮಾರಾಟ ಮಾಡುದು? ಇಲ್ಲೇ ಮಾರಾಟ ಮಾಡ್ತೀರಾ, ಹೊರಗಡೆ ಮಾರಾಟ ಮಾಡ್ತೀರಾ?
ನಾವು ಹೆಚ್ಚಾಗಿ ರಿಟೇಲೇ ಮಾರುವುದು.
ಹಾ
ನಮ್ಮದು ಪ್ಯಾಕೆಟ್ ಇದೆ, ಪ್ಯಾಕೆಟ್ ಇದೆ ಕೆಲವು ಸೆಲೆಕ್ಟೆಡ್.
ಹಾ, ಯಾವ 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 ಬ್ರ್ಯಾಂಡಲ್ಲಿ ಮಾಡ್ತೀರಿ ನೀವು?
ನಮ್ಮದು ಶಕ್ತಿ ಆಯಿಲ್ ಮಿಲ್ ಅಂತ ನಮ್ಮ ಫರ್ಮಿನ ಹೆಸರು, ಅದಕ್ಕೆ ಶಕ್ತಿ ಅಂತಲೇ ಹಾಕಿದ್ದೇವೆ.
ಹಾ, ಓಕೆ.
Shakti gingelly oil and Shakti coconut oil.
ಅಂದ್ರೆ Coconut ಎಲ್ಲಿ ಇಲ್ಲಿನವರ ತಗೊಂಡು ಹೋಗ್ತಾರೆ ಜಾಸ್ತಿ?
ಇಲ್ಲಿನವರೇ ತಕೊಂಡು ಹೋಗ್ತಾರೆ.
ಹಾ
ಮತ್ತೆ ನಾವು ಈ ಗೂಗಲ್ ಮ್ಯಾಪಲ್ಲೆಲ್ಲ ಹಾಕಿದ್ದೇವೆ, ಮತ್ತೆ ನಿಮ್ಮ ಚಾನಲ್ಗಳಲ್ಲೆಲ್ಲ ನಿಮ್ಮ ಪೇಪರಲ್ಲಿ ಹಾಕ್ತಾರೆ ಸುದ್ದಿಯಲ್ಲಿ, ಅದನ್ನು ನೋಡಿ ಕೂಡ ನಮಗೆ ತುಂಬ ಜನ ಕೇಳಿದ್ದಾರೆ.
ಹಾ ಹಾ ಹಾ, ಬರ್ತಾರೆ ಬರ್ತಾರೆ. ಹಾ,
ಹೌದು, ಮತ್ತೆ ಕ್ವಾಲಿಟಿ ಇದ್ದರೆ ಅದು ಸ್ವಲ್ಪ ಕ್ರಮೇಣ ಜನರಿಗೆ ಗೊತ್ತಾಗ್ತದೆ.
ಹಾ, ಗೊತ್ತಾಗ್ತದೆ.
ನಮ್ದು ಅಂತಲ್ಲ, ಯಾರದೇ ಇರಲಿ, ಕ್ವಾಲಿಟಿ ಇದ್ದರೆ ಅದಕ್ಕೋಸ್ಕರ ಜನ ಒಬ್ರಿಗೊಬ್ರು ಹೇಳಿಯೋ.
ನೀವು ಮೊದ್ಲಿಂದ ಎಳ್ಳೆಣ್ಣೆ ಮಾಡ್ತಿದ್ರಲ್ಲ, ಇತ್ತೀಚೆಗೆ ಸ್ಟಾರ್ಟ್ ಮಾಡಿ ಎಳ್ಳೆಣ್ಣೆ?
ಎಳ್ಳೆಣ್ಣೆ ಫಸ್ಟಿಗೆ ನಾನು ಕೊಬ್ಬರಿ ಎಣ್ಣೆ ಮಾತ್ರ ಮಾಡ್ತಾ ಇದ್ದದ್ದು, ತೆಂಗಿನ ಎಣ್ಣೆ.
ಹ್ಮ್ ಹಾ
ಇಲ್ಲೊಬ್ಬರು ಸಂಸ್ಕೃತ ಮಾಸ್ಟರ್ ಇದ್ದಾರೆ, ವೆಂಕಟರಮಣ ಮಾಸ್ಟ್ರು ಅಂತೇಳಿ.
ಹಾ
ಅವ್ರು ನನಗೆ ಒಮ್ಮೆ ಎಳ್ಳೆಣ್ಣೆ ಬಗ್ಗೆ ಹೇಳಿದರು, ನೀವು ಎಳ್ಳೆಣ್ಣೆ ತೆಗಿತೀರಾ, ನನಗೆ ಬೇಕಿತ್ತು ಅಂತ.
ಹಾ ಹಾ
ಅದಕ್ಕೆ ನನಗೆ ಒಂದು ಉಮೇದಾಯಿತು, ನೋಡ ತೆಗಿಲಿಕ್ಕೆ ಆಗ್ತದ ನೋಡುವ ಅಂತ.
ಹಾ
ನಾನು ಅದನ್ನು ಬೇರೆ ಎಲ್ಲಿ ಹೋಗಿ ನೋಡ್ಲಿಕ್ಕೆ ನೋಡಲಿಲ್ಲ, ನೋಡ್ಲಿಕ್ಕೆ ಇಲ್ಲಿ ಹತ್ತಿರದಲ್ಲಿ ಎಲ್ಲಿ ಉಂಟು ಅಂತ ನನಗೆ ಗೊತ್ತಿಲ್ಲ ಅದು ನೋಡಲಿಕ್ಕೂ ಕೂಡ.
ಹ್ಮ್
ಅದು ನನಗೆ ಅದರ ಮಾಹಿತಿ ಒಂದು ಗೊತ್ತಿತ್ತು, ಹೀಗೆ ಹೀಗೆ ತೆಗೆದು ಅಂತೇಳಿ.
ಹಾ
ಒಂದೆರಡು ಸಲ ಸರಿ ಬರಲಿಲ್ಲ ಅದು.
ಹಾ
ಈ ನೀರು ಜಾಸ್ತಿ ಆಗುದು, ಬೆಲ್ಲ ಜಾಸ್ತಿ ಆಗುದು, ಎಳ್ಳು ಸರಿ ಇಲ್ಲದೆಯೋ ಹಾಗೆಲ್ಲ ಆಗ್ತಿತ್ತು.
ಹಾ ಹಾ ಈಗ ಎಳ್ಳು ನಿಮ್ ಪ್ರಾರಂಭದಲ್ಲಿ ಎಳ್ಳು ಎಲ್ಲಿಂದ ತರಿಸ್ತಾ ಇದ್ರಿ?
ಹಾಂ ಹೌದು,
ಇಲ್ಲಿ ಸಿಗ್ತದ ನಮಗೆ ಸ್ಥಳೀಯವಾಗಿ ಎಳ್ಳು ಸಿಗ್ತದ?
ಎಳ್ಳು ಎಲ್ಲ ನಾನು ಫಸ್ಟ್ ಟೈಮ್ ತೆಗೆಯುವಾಗ ಇಲ್ಲೇ ಲೋಕಲ್ ದಿನಸಿ ಅಂಗಡಿಯಲ್ಲಿ ಒಂದು ಇಪ್ಪತ್ತೈದು ಕೆ ಜಿ ತಂದು ನಾನು ತೆಗೆದದ್ದು ಫಸ್ಟಿಗೆ.
ಹಾ ಇನ್ಫೆಕ್ಷನ್
ಎಳ್ಳಿನ ಕ್ವಾಲಿಟಿ ಅಷ್ಟೊಂದು ಗುಣಮಟ್ಟ ಇರಲಿಲ್ಲ.
ಬರ್ಲಿಲ್ಲ. ಹಾ,
ಈ ಪೂಜೆ ಹೋಮಕ್ಕೆಲ್ಲ ಮಾಡುವಂಥದ್ದು ಎಳ್ಳು.
ಎಳ್ಳು. ಹಾ, ಓಕೆ.
ಹೌದೌದು, ಒಳ್ಳೆ ಎಡಿಬಲ್ ಗ್ರೇಡ್ ಎಳ್ಳು ಆಗಬೇಕು, ಒಳ್ಳೆ ಎಳ್ಳು, ಡಸ್ಟ್ ಎಲ್ಲ ಇರಬಾರ್ದು.
ಹಾ, ಅಲ್ಲ, ನಿಮಗೆ ಮತ್ತೆ ಎಳ್ಳೆಣ್ಣೆ ಮಾಡ್ಬೋದು ಅಂತ ಧೈರ್ಯ ಬಂದದ್ದು ಹೇಗೆ? ಮಾಡ್ಬೋದು ಎಳ್ಳೆಣ್ಣೆಯನ್ನು?
ವಾಪಸ್ ಒಂದೆರಡು ಸಲ ಪ್ರಯತ್ನಿಸಿದೆ ನಾನು, ಮತ್ತೆ ಸ್ವಲ್ಪ ಒಳ್ಳೆ ಎಳ್ಳು ಬೇರೆ ಕಡೆ ಹುಡುಕಿ ತರಿಸಿದೆ ನಾನು.
ಹಾ,
ಮೊದಲು ಮೈಸೂರಿಂದ ತರ್ತಾ ಇದ್ದೆ ಫಸ್ಟಿಗೆ.
ಎಲ್ಲಿಂದ ತರ್ತಾ ಇದ್ರಿ? ಹಾ ಹಾ
ಅವರದ್ದು ರೇಟ್ ಒಂದು ಸ್ವಲ್ಪ ಕಡಿಮೆ ಇತ್ತು ಆವಾಗ.
ಹಾ
ರೇಟು ಎಳ್ಳಿಗೆ ಎಂಬತ್ತು ರೂಪಾಯಿಯಲ್ಲಿ ಇತ್ತು ಕೆ ಜಿಗೆ.
ಕೆ ಜಿಗೆ. ಹಾ
ಈಗ ನಾನು ತಂದ ಎಳ್ಳಿಗೆ ಇನ್ನೂರ ಇಪ್ಪತ್ತು ರೂಪಾಯಿ.
ಹಾ ಈಗ ನೀವು ಎಲ್ಲಿಂದ, ಈಗ ಪ್ರೆಸೆಂಟ್ ಎಲ್ಲಿಂದ ತರ್ತಾ ಇರೋದು?
ಇದು ಒಳ್ಳೆ ಕ್ವಾಲಿಟಿ ಇದೆ. ಈಗ ನಾವು ಗುಜರಾತಿಂದ ತರಿಸೋದು.
ಹಾ ಹಾ
ಗುಜರಾತಿಂದ ತರಿಸೋದು ಅಂದರೆ ನಾವು ಡೈರೆಕ್ಟ್ ಒಬ್ಬರಿಗೋಸ್ಕರ ತರಿಸಲಿಕ್ಕೆ ಆಗುದಿಲ್ಲ.
ಹಾ
ನಮ್ಮ ಪೈಕಿ ಕುಂದಾಪುರದಲ್ಲಿ ಕೂಡ ಒಬ್ಬರು ಇದ್ದಾರೆ, ನಮ್ಮ ಫ್ರೆಂಡು.
ಹಾ ಹಾ
ಒಂದು ಎರಡು ಮಿಲ್ಲಿಗೆ ಆಗುವಷ್ಟು ಒಟ್ಟಿಗೆ ತರಿಸೋದು ನಾವು.
ಆರ್ಡರ್ ಮಾಡಿ ಅಲ್ಲಿಂದ.
ಹಾಂ, ಒಂದು ಐದು ಕ್ವಿಂಟಲ್ ತರಿಸೋದು.
ಹಾ
ಪ್ರತಿ ಒಂದು ಹದಿನೈದು ದಿವಸಕ್ಕೆ ನಾವು ಎಣ್ಣೆ ತೆಗಿತೇವೆ.
ಹಾ
ನಾನೊಂದು ಮೂರು ಕ್ವಿಂಟಲ್ ಇದ್ದು ತೆಗಿತೇನೆ ಒಮ್ಮೆ ತೆಗೆಯುವಾಗ.
ಹಾ
ಒಂದು ಹದಿನೈದು ದಿವಸಕ್ಕೆಲ್ಲ ತೆಗಿತೇವೆ ಅಷ್ಟೆಣ್ಣೆ ತಿಂಗಳಿಗೆ ಹದಿನೈದು ದಿವಸಕ್ಕೆ.
ಅಂದರೆ ತಿಂಗಳಿಗೆ ಮೂರು ಕ್ವಿಂಟಲ್, ಹದಿನೈದು ದಿವಸಕ್ಕೆ ಮೂರು ಕ್ವಿಂಟಲ್.
ಹಾಂ ಹೌದೌದು.
ಹಾಂ, ಕೊಟ್ಟರೆ.
ಮತ್ತೆ ಯಾರಾದರೂ ಆರ್ಡ್ರ್ ಕೊಟ್ಟಾಗೆ.
ಹಾಂ, ಅಲ್ಲ, ನಾರ್ಮಲ್ ಆಗಿ ತಿಂಗಳಿಗೆ ಒಂದು ಆರು ಕ್ವಿಂಟಲ್ ಎಣ್ಣೆ ತೆಗಿತೀರಿ.
ಹೌದು, ಹಾಂ ಹೌದೌದು. ಮತ್ತೆ ಇದರ ಕೆಲಸ ಸ್ವಲ್ಪ ನಿಧಾನ.
ಹಾಂ,
ಕೊಬ್ಬರಿ ಎಣ್ಣೆ ಸ್ವಲ್ಪ ಫಾಸ್ಟ್ ಆಗ್ತದೆ, ಇದು ಸ್ವಲ್ಪ ನಿಧಾನ.
ಫಾಸ್ಟ್ ಆಗ್ತದೆ. ಹಾಂ,
ನಾವು ಒಂದು ದಿವಸ ಅದಕ್ಕಂತಲೇ ಇಡಬೇಕಾಗ್ತದೆ.
ಇಡಬೇಕಾಗ್ತದೆ,
ಮತ್ತೆ ಮರು ದಿವಸ ಅದೇ ಮಿಷಿನಲ್ಲಿ ನಾವು ತೆಂಗಿನೆಣ್ಣೆ ತೆಗೆಯೋದ್ರಿಂದ ಇದನ್ನು ಒಮ್ಮೆ ಮಟ್ಟಿಗೆಲ್ಲ ಕ್ಲೀನ್ ಮಾಡಬೇಕಾಗ್ತದೆ.
ಕ್ಲೀನ್ ಮಾಡಬೇಕು.
ಅದಕ್ಕೆ ನಾವು ಒಮ್ಮೆ ಹಾಕಿದ ಕೊಬ್ಬರಿಯನ್ನು ಅದರ ಎಣ್ಣೆ ಸಪರೇಟ್ ಇಟ್ಟಿರ್ತೇವೆ.
ಹಾಂ ಹಾಂ
ಆ ಮಿಷಿನ್ ಕ್ಲೀನ್ ಆದ ಎಣ್ಣೆ ಅದು ನಾವು ದೀಪ ಹಚ್ಚಲಿಕ್ಕೆಲ್ಲ ಉಪಯೋಗ ಆಗ್ತದೆ.
ಉಪಯೋಗ. ಹಾಂ ಹಾಂ ಹಾಂ
ಸ್ವಲ್ಪ ಕೆಂಪಾದ ಕೊಬ್ಬರಿ ಎಲ್ಲ ಇರ್ತದೆ ನಮ್ಮಲ್ಲಿ, ಕೊಬ್ಬರಿಗಳಲ್ಲಿ ಮುಂಗೆ ಬಂದಂಥದ್ದು ಕೆಂಪಾದದ್ದೆಲ್ಲ ಇರ್ತದೆ.
ಹೌದೌದು. ಹಾಂ ಹಾಂ
ಅದು ಮಿಷಿನು ಕ್ಲೀನ್ ಆಗ್ತದೆ, ಅದು ದೀಪ ಹಚ್ಚಲಿಕ್ಕೆ ಉಪಯೋಗ ಆಗ್ತದೆ.
ಹಾಂ ಆಗ್ತದೆ, ಉಪಯೋಗ.
ಆ ರೀತಿ ಮಾಡ್ತೀವಿ ನಾವು. ಹೌದು.
ಈಗ ಇಲ್ಲಿ ತೆಗೆದ ಎಳ್ಳೆಣ್ಣೆಗೆ ಯಾವ ರೀ ಎಷ್ಟು ದರದಲ್ಲಿ ಮಾರಾಟ ಮಾಡ್ತೀರಿ ನೀವು?
ಹಾಂ, ನಾವು ಸಾಧ್ಯ ಆದಷ್ಟು ಕಡಿಮೆಗೆ ಕೊಡುವುದು.
ಹಾಂ, ಎಷ್ಟಿದೆ ಈಗ?
ಈಗ ಈಗ ಇನ್ನೂರ ಇಪ್ಪತ್ತು ರೂಪಾಯಿ ಕೆ ಜಿಗೆ.
ಹಾಂ,
ಅಲ್ಲೇ ಎರಡೂವರೆ ಕೆ ಜಿ ಎಳ್ಳು ಬೇಕು. ಐನೂರು ರೂಪಾಯಿ ಚಿಲ್ಲರೆಯಲ್ಲಿ ಅಸಲೇ ಬಿತ್ತು, ಎರಡೂವರೆ ಕೆ ಜಿ ಬೇಕು.
ಬೇಕು. ಒಂದು ಲೀಟ್ರಿಗೆ ಎರಡೂವರೆ ಕೆ ಜಿ ಬೇಕು.
ಒಳ್ಳೆ ಗ್ರೇಡ್ ಆದರೂ ಅಷ್ಟೇ, ಒಂದು ಸ್ವಲ್ಪ ವ್ಯತ್ಯಾಸ ಬರ್ಬೋದು, ಆದರೆ ಬರುವುದಷ್ಟೇ, ಅದು ಫಾರ್ಟಿ ಪರ್ಸೆಂಟೇ ಬರುವುದು.
ಹಾಂ ಹ್ಞೂ ಹಾಂ ಹಾಂ
ಮತ್ತು ಸಿಕ್ಸ್ಟಿ ಪರ್ಸೆಂಟ್ ಹಿಂಡಿ.
ಹಿಂಡಿ. ಹಾಂ,
ಹಾಂ, ಈಗ ಸದ್ಯಕ್ಕೆ ನಾವು ಐನೂರ ಇಪ್ಪತ್ತು ರೂಪಾಯಿಯಲ್ಲಿ ಕೊಡ್ತಾ ಇದ್ದೇವೆ ಲೀಟ್ರಿಗೆ.
ಲೀಟ್ರಿಗೆ. ಹಾಂ
ಐನೂರ ಇಪ್ಪತ್ತು ನಾವು ಮಿಲ್ಲಿಂದ ಕೊಡುವುದು.
ಹಾಂ ಹಾಂ ಹೆಚ್ಚು ಕಮ್ಮಿಯಲ್ಲಿ.
ಅಲ್ಲಿ ನಮ್ಮಲ್ಲಿ ತಕೊಂಡು ಮಾರುವವರು ಒಂದು ಹತ್ತು ಇಪ್ಪತ್ತು ರೂಪಾಯಿ ಇಟ್ಟು ಮಾರ್ಯಾರು.
ಹಾಂ
ನಮ್ಮ ಅಸಲಾಗುವ ರೇಟಲ್ಲಿ ನಾವೀಗ ಕೊಡ್ತಾ ಇದ್ದೇವೆ.
ಕೊಡ್ತಾ ಇದ್ದೀರಿ.
ಮತ್ತೆ ಅಂದರೆ ಹಿಂಡಿ ಉಂಟಲ್ಲ, ಹಿಂಡಿಯಲ್ಲಿ ನಮ್ಮ ಮಜೂರಿ ಎಲ್ಲ ಕವರ್ ಆಗಬೇಕು, ಅದು ಕವರ್ ಆಗ್ತದೆ.
ಹಾಂ ಹಾಂ ಹೌದು.
ಹಿಂಡಿ ಕೊಂಡೋಗ್ತಾರೆ ದನಕ್ಕೆ.
ಹಾಂ, ಹಿಂಡಿ ಯಾವುದಕ್ಕೆ ಜಾಸ್ತಿ ಯೂಸ್ ಆಗ್ತದೆ ಅಂತ?
ಹಿಂಡಿ ಹೆಚ್ಚಾಗಿ ದನಗಳಿಗೆ ಕೊಂಡೋಗೋದು.
ಹಾಂ, ಅಂದರೆ ಅದು ಒಳ್ಳೇದಾ ಎಳ್ಳಿನ ಹಿಂಡಿ?
ದನಗಳು ಎಲ್ಲ ದನಗಳ ಆರೋಗ್ಯಕ್ಕೆ ಒಳ್ಳೆಯದು, ಗಟ್ಟಿ ಆಗ್ತವೆ.
ಹಾಂ ಹಾಂ
ಕೆಲವು ಶಕ್ತಿಗುಂದಿದ ದನಗಳೆಲ್ಲ ಒಂದು ಗಟ್ಟಿ ಎದ್ದು ನಿಲ್ತವೆ.
ಹಾಂ, ಒಂದು ಪೌಷ್ಟಿಕಾಂಶ.
ಹೌದು. ಮತ್ತು ಇದು ಗಾಣದಿಂದ ತೆಗೆಯುವ ಹಿಂಡಿ ಆದದ್ರಿಂದ ಇದರಲ್ಲಿ ಸ್ವಲ್ಪ ಎಣ್ಣೆ ಅಂಶ ಇರ್ತದೆ, ಆ ಇರ್ತದೆ.
ಹಾಂ ಹಾಂ, ಎಷ್ಟು ತೆಗೆದ್ರೂ ಸ್ವಲ್ಪ ಇರ್ತದೆ.
ಕೆಲವೆಲ್ಲ ಡ್ರೈ ಇರ್ತವೆ, ಒಂಥರ ಮರದ ಚಕ್ಕೆ ಆಗಿ.
ಹೌದು
ಇದು ಆ ಥರ ಆಗುದಿಲ್ಲ, ಇದರಲ್ಲಿ ಎಣ್ಣೆ ಅಂಶ ಇರ್ತದೆ.
ಹೌದೌದು. ಹಾಂ,
ಎಳ್ಳೆಣ್ಣೆ ಕೂಡ ದನಕ್ಕೆ ಸ್ವಲ್ಪ ಕೊಡುವ ಅಭ್ಯಾಸ ಉಂಟು, ಹಾಗೆ ಅದನ್ನು ಜಾಸ್ತಿ ಮೊದಲೇ ಕೇಳಿರ್ತಾರೆ, ಕೊಂಡೋಗ್ತಾರೆ.
ಒಳ್ಳೆಯದು. ಹೌದು ಹೌದು. ಹಾಂ, ಮೊದಲು ಬುಕ್ ಮಾಡಿದೆ.
ಹೌದೌದು.
ಅದೆಷ್ಟು ಕೆ ಜಿಗೆ ಎಳ್ಳೆ ಎಳ್ಳೆ ಹಿಂಡಿಗೆ ಕೊಡ್ತೀರಿ?
ನಾವು ನಲವತ್ತು ರೂಪಾಯಿಯಲ್ಲಿ ಕೊಡುವುದು. ಹೌದು, ಸ್ವಲ್ಪ ಜಾಸ್ತಿ ಹೇಳಿದ್ರು ಕೊಂಡೋಗೋರು ಇದ್ದಾರೆ.
ನಿಮಗೆ ಅಲ್ಲಿ ರೆಡಿ ಆದ ಕೂಡಲೇ ಹೋಗ್ತದೆ, ಅದು ಸೇಲ್ ಆಗ್ತದೆ.
ನಾವು ಹೌದೌದು ಹೌದು ಹೌದು.
ಹೌದು, ಆನ್ ಡಿಮಾಂಡ್ ಸೇಲ್ ಆಗ್ತದೆ.
ಡಿಮಾಂಡ್ ಅದು ಒಳ್ಳೆ ಮಸಿ, ನಿಮಗೀಗ ತೋರಿಸ್ತೇನೆ, ಅದು ಒಳ್ಳೆ ಮಸಿ ಮಸಿ ತುಂಡಿನಷ್ಟು ಕಪ್ಪಾಗಿ ಬರ್ತದೆ, ನೋಡುವಾಗಲೇ ಆ ರೀತಿ ಕ್ವಾಲಿಟಿ ಇರ್ತದೆ.
ಹಾಂ ಹಾಂ, ಅಷ್ಟು ಕಪ್ಪಾಗ್ತದೆ. ಹಾಂ ಹಾಂ
ಮತ್ತೆ ಕೆಂಪೆಳ್ಳಲ್ಲಿ ಕೂಡ ಎಣ್ಣೆ ತೆಗಿತಾರೆ.
ಹಾಂ,
ಕೆಂಪೆಳ್ಳಿಗೆ ಸ್ವಲ್ಪ ರೇಟು ಕಡಿಮೆ ಇದಕ್ಕಿಂತ.
ಕಡಿಮೆ. ಹಾಂ, ಈಗ ಕ್ವಾಲಿಟಿ ಎಳ್ಳು ಇದೆ, ಕಪ್ಪು ಎಳ್ಳೆ.
ಈ ನಾ ಕಪ್ಪೆಳ್ಳು ನಾನು ನೋಡಿದ್ದೇನೆ, ಕೆಂಪೆಳ್ಳಿದ್ದು ಈ ಔಷಧಿ ಗುಣ ಅದರಲ್ಲಿಲ್ಲ.
ಹಾಂ ಹಾಂ,
ಎಣ್ಣೆ ಅದು ಕೂಡ ಎಳ್ಳೆಣ್ಣೆನೆ ಒಳ್ಳೆ ಕ್ವಾಲಿಟಿಯೇ ಬರ್ತದೆ.
ಅದು ನಿಮಗೆ ಎಳ್ಳು ಇಲ್ಲಿ ಸಿಗ್ತದಾ ಅಲ್ಲ ಹೊರಗಿಂದ ತರಿಸ್ಬೇಕಾ? ಕೆಂಪೆಳ್ಳೆಲ್ಲ, ಕೆಂಪೆಳ್ಳು ಬಿಳಿ ಎಳ್ಳು ಸಿಗ್ತದೆ.
ಕೆಂಪೆಳ್ಳೆಲ್ಲ ಸಿಗ್ತದೆ, ಡೀಲರ್ಸ್ ಹತ್ರ ಸಿಗ್ತದೆ. ನಾವು ಮೊದಲೇ ಆರ್ಡರ್ ಕೊಟ್ಟರೆ ಅವ್ರು ನಮಗೆ ತರಿಸಿ ಕೊಡ್ತಾರೆ.
ಹಾಂ,
ಕಪ್ಪೆಳ್ಳಲ್ಲಿ ಇರುವ ಒಂದು ಔಷಧಿ ಗುಣ ನಾನು ನೋಡಿದ್ದೇನೆ, ಈ ಪರಿಮಳ ಕೂಡ ಅದರಲ್ಲಿ ಇಲ್ಲ.
ಗುಣ ಅದರಲ್ಲಿ ಇಲ್ಲ. ಹಾಂ, ಅಂದರೆ ಡಿಮಾಂಡ್ ಇರೋದು ಎಳ್ಳೆಣ್ಣೆ ಇದಕ್ಕೆ.
ಎಳ್ಳೆಣ್ಣೆ ನಮ್ಮಲ್ಲಿ ಕೇಳೋದು ಕಪ್ಪೆಳ್ಳೆಣ್ಣೆ, ಇದೇ ಎಣ್ಣೆ.
ಕಪ್ಪೆಳ್ಳೆಣ್ಣೆ. ಹಾಂ
ಹಾಗೆ ತಲೆಗೆ ಹಚ್ಚಲಿಕ್ಕೆ ಅಂತ ಕೊಂಡೋಗ್ತಾರೆ.
ಹಾಂ, ಮತ್ತೆ ದೇವರ ಇದಕ್ಕೆ ದೀಪ ಉಪಯೋಗಿಸ್ತಾರೆ.
ಹೌದು, ಹಾಂ ಹೌದು. ಮತ್ತೆ ಅಡಿಗೆಗೆ ಉಪಯೋಗಿಸ್ತಾರೆ. ಹೌದು, ಕೆ ಯಾರು ಯಾರು ಯಾವ ರೀತಿ ಅಡಿಗೆಗೆ ಉಪಯೋಗಿಸ್ತಾರೆ ಅಂತೇಳಿ ಹೆಚ್ಚಾಗಿ ನಮ್ಗೆ ಗೊತ್ತಿರುವುದಿಲ್ಲ.
ಹಾಂ ಹಾಂ,
ಅದ್ರ ಹೆಚ್ಚಾಗಿ ನಮ್ಮಲ್ಲಿ ನೀರು ದೋಸೆ ಎಲ್ಲ ಮಾಡುವಾಗ ಹಾಕ್ತಾರೆ, ಒಳ್ಳೆ ಪರಿಮಳ ಆಗ್ತದೆ.
ಹಾಕ್ತಾರೆ. ಹೌದು, ಎಳ್ಳೆಣ್ಣೆ ಬೇಕು. ಹೌದು ಹೌದು ಹೌದು,
ಹೌದು, ನೀರು ದೋಸೆಗೆಲ್ಲ ಹಾಕ್ತಾರೆ, ಉಪ್ಪಿನಕಾಯಿ ಹಾಕುವಾಗಲೂ ಹಾಕ್ತಾರೆ.
ಹಾಕ್ತಾರೆ
ಕೆಲವು ಬ್ರಾಹ್ಮಣರು ಹೋಳಿಗೆ ಎಲ್ಲ ಮಾಡುವಾಗ ಅದಕ್ಕೂ ಕೊಂಡೋಗ್ತಾರೆ.
ಅದಕ್ಕೆ. ಹಾಂ
ಮತ್ತು ಔಷಧಕ್ಕೆ ಜಾಸ್ತಿ ಉಪಯೋಗ ಆಗ್ತದೆ, ಒಳ್ಳೆ ನಿದ್ದೆ ಬರ್ತದೆ ಇದರಲ್ಲಿ.
ಹಾಂ ಹಾಂ, ತಂಪು ಅಂತೇಳಿ.
ತಲೆಗೆ ಹಾಕಿದರೆ ಎಣ್ಣೆ ಒಳ್ಳೆ ತಂಪು ನಿದ್ದೆ ಬರ್ತದೆ.
ಹಾಂ, ಅಂದರೆ ಬಹುಪಯೋಗಿ ಎಳ್ಳು ಅಂತದ್ದು.
ಹೌದು, ಆ ಯೋಗದವರಿಗೆ ಎಲ್ಲ ಗೊತ್ತುಂಟದು.
ಹಾಂ,
ತಲೆಗೆ ಹಾಕುವುದಾದ್ರೂ ಮತ್ತೆ ಆಯಿಲ್ ಪುಲ್ಲಿಂಗ್ ಕೂಡ ಮಾಡ್ತಾರೆ.
ಪಾದಕ್ಕೆಲ್ಲ ಅದನ್ನು ಹಾಕ್ತಾರೆ.
ಹೌದು, ಈ ಕಾಫ್ ಅಂಶ ಎಲ್ಲ ಇದ್ರೆ, ಇದರಲ್ಲಿ ಕಾಫ್ ಎಲ್ಲ ಗಟ್ಟಿಯಾಗಿದ್ರೆ ಅದು ಮರುದಿವಸ ಕಫ ಎಲ್ಲ ಹೋಗ್ತದೆ.
ಹಾಂ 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 ಹಾಂ, ಕಫ ಎಲ್ಲ ಹೊರಗೆ ಬರುತ್ತೆ.
ಇದರಲ್ಲಿ ಆಯಿಲ್ ಪುಲ್ಲಿಂಗ್ ಬೆಳಿಗ್ಗೆ ಎದ್ದು ಮಾಡ್ತಾರೆ.
ಓಹೋ.
ಒಂದು ಹತ್ತು ನಿಮಿಷದಷ್ಟು ಹೊತ್ತು ಇದನ್ನು ಬಾಯಲ್ಲೇ ಇಟ್ಕೊಳ್ಬೇಕು.
ಹಾಂ
ಅಥವಾ ವೆಂಕಟರಮಣ ಮಾಸ್ಟರ್ ಸಂಸ್ಕೃತದವರು ಅವರು ಹೇಳಿ ನನಗೆ ಗೊತ್ತಾಗ್ತದೆ ಅದರ ಉಪಯೋಗ ಎಲ್ಲ.
ಹಾಂ ಹಾಂ, ಮತ್ತೆ ಈ ಮಲಬದ್ಧತೆಗೆಲ್ಲ ಬಾರಿ. ಹೌದು
ಅಂಥದ್ದಕ್ಕೂ ಉಪಯೋಗ ಮಾಡ್ತಾರೆ ಗೊತ್ತಿದೆ. ಅದು ಆಯಿಲ್ ಪುಲ್ಲಿಂಗ್ ಮಾಡಿದರೆ ಈ ಒಸಡು, ಈ ಬ್ಲೀಡಿಂಗ್ ಎಲ್ಲ ಆಗುವಂಥದ್ದು ಒಸಡುಗಳಲ್ಲಿ.
ಹೌದು ಹೌದು. ಹಾಂ, ಗಟ್ಟಿ ಆಗ್ತದೆ, ಒಸಡು ಗಟ್ಟಿ ಆಗ್ತದೆ.
ಹೌದು, ಹಾಂ ಹೌದು, ಕಫ ಕೂಡ ಹೋಗ್ತದೆ.
ಅಂದ್ರೆ ವೈದ್ಯಕೀಯ ಗುಣ ಉಂಟು, ಅಡುಗೆಗೂ ಉಪಯೋಗಿಸ್ತಾರೆ ಜಾಸ್ತಿ.
ಕಣ್ ವೈದ್ಯಕೀಯ ಗುಣಕ್ಕೋಸ್ಕರನೇ ಇದು ಜಾಸ್ತಿ ಕೊಂಡೋಗುವಂಥದ್ದು.
ಹಾ
ಸಣ್ಣ ಪುಟ್ಟ ಈ ಮಸಲ್ಸ್ ನೋವಿಗೆ ಕೂಡ ಅದು ಆಗ್ತದೆ.
ಹಾ ಹಾ
ಎಷ್ಟೋ ನೋವುಗಳು ಕಡಿಮೆ ಆಗ್ತದೆ.
ಹಾ ಹಾ,
ಮತ್ತು ಕೆಲವರ ತಲೆಯಲ್ಲೆಲ್ಲ ಬಿಳಿಯಾಗಿ ಒಂಥರ ಬಿಳುಪು ಹೋಗ್ತದೆ ತಲೆ ಕೂದಲಲ್ಲಿ.
ಹೊಟ್ಟು ತರ. ಹೌದು ಹೌದು, ಹೊಟ್ಟು ಅಂತ ಹೇಳ್ತಾರೆ.
ಕೆಲವು ಸಲ ಏನಾದರೂ ಹೀಟಿಂದಾಗೆಲ್ಲ ನಮಗೆ ಕೆಂಪು ಥರ ಆಗುವಂಥದ್ದು, ಮರು ದಿವಸಕ್ಕೆ ಹೊರಟೋಗಿ ಬಿಡ್ತದೆ.
ಹೌದು ಹೌದು, ಹೊರಟೋದು. ಹಾ
ನಂಜು ಎಲ್ಲ ಆಗ್ತದೆ, ಕಾಲಿನ ನಂಜು ಕೂಡ ಅಂತ ಗುಣ ಉಂಟು ಅದರಲ್ಲಿ.
ಹಾ, ಹೌದು,
ಬೇರೆ ತುಂಬ ಇರ್ಬೋದು ಗುಣ, ಆ ಕೊಂಡೋಗುವವರಿಗೆ ಗೊತ್ತಿದ್ದಷ್ಟು ಗುಣ ಅದರದ್ದು ನಮಗೆ ಗೊತ್ತಿಲ್ಲ, ಅವರು ಹೇಳಿ ನಮಗೆ ಗೊತ್ತಿರೋದು.
ಗೊತ್ತೇ ನೀವು ಪ್ರೊಡಕ್ಷನ್ ಮಾಡೋದು. ಹೌದು,
ಹೌದು, ನಾವು ಕರೆಕ್ಟಾಗಿ ಅದನ್ನು ಮಾಡಿಕೊಡೋದು ನಮ್ಮ ಕೆಲಸ.
ಅಂತೂ ನೀವು ಮಾಡುವ ಎಳ್ಳೆಣ್ಣೆಗೆ ಈ ಏರಿಯಾದಲ್ಲಿ ಒಳ್ಳೆ ಡಿಮಾಂಡ್ ಇದೆ ಅಂತ ಹೇಳಿ ತಗೊಂಡು ಹೋಗ್ತಾರೆ.
ಖಂಡಿತ ಬೇರೆ ಕಡೆಯಿಂದ ಕೆಲವು ಕೇಳಿಕೊಂಡು ಹೋಗ್ತಾರೆ.
ಗೊತ್ತಿದ್ದವರು ಅದನ್ನು ತಗೊಂಡು ಹೋಗ್ತಾರೆ.
ಹೌದೌದು, ಆ ಸುಬ್ರಹ್ಮಣ್ಯ ಕಡೆಯಿಂದೆಲ್ಲ ಕೊಂಡೋಗ್ತಾರೆ, ಮಂಗಳೂರಿಗೆ ತರಿಸ್ಕೊಳ್ತಾರೆ, ದೂರದವರು ತುಂಬ ಜನ ತರಿಸ್ಕೊಳ್ತಾರೆ.
ಹೌದಾ? ಹಾ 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 ನೀವಾಗಿ ಮಾರ್ಕೆಟಿಂಗ್ ಮಾಡಲಿಲ್ಲ, ಕೇಳಿಕೊಂಡು ಬಂದು ಅದೇ ಅವ್ರು ಕೇಳ್ಕೊಂಡು ಬಂದು ತಗೊಂಡು ಹೋದ್ರು.
ಇಲ್ಲ, ನಾವು ಮಾರ್ಕೆಟಿಗೆ ಅಂತ ಹೋಗ್ಲಿಲ್ಲ, ಗೂಗಲಲ್ಲೆಲ್ಲ ಒಂದು ಹಾಕಿದ್ದೇವೆ. ಹಾಂ, ಈಗ ನಾವು ಮಾಡುವ ಪ್ರೊಡಕ್ಷನೇ ಕಡಿಮೆ, ಅದಕ್ಕೆ ತಕ್ಕ ನಮಗೆ ಗಿರಾಕಿ ಉಂಟು.
ಹಾ ಹೌದು, ದೊಡ್ಡ ಸ್ಕೇಲಿಗೆ ಹೋಗ್ಲಿಲ್ಲ.
ಹಾಗೆ ನಾವು ಮಾರ್ಕೆಟಿಂಗ್ ಅಂತ ಹೋಗ್ಲಿಲ್ಲ. ಮಾರ್ಕೆಟಿಗೆ ಅಂತೇಳಿ ಹೋದ ಕೂಡಲೇ ಅಲ್ಲಿ ಒಂದು ರೀತಿ ಕಾಂಪಿಟೇಷನ್ಗೋಸ್ಕರ ಗುಣಮಟ್ಟದ್ದು ಇರ್ಬೋದು, ಗುಣಮಟ್ಟ ಇಲ್ಲದ್ದು ಇರ್ಬೋದು.
ಕಾಂಪಿಟಿಷನ್ ರೇಟನ್ನು ನಾವು ಹೌದು
ಅವರ ರೇಟಿಗೆ ಇದು ರೇಟು ಕಂಪೇರ್ ಮಾಡಲಿಕ್ಕೆ ಆಗುದಿಲ್ಲಲ್ಲ, ಹಾಗೆಲ್ಲ ಆಗ್ತದೆ.
ಅಸಲಾಗುದಿಲ್ಲ. ಹೌದು. ಈಗ ಎಷ್ಟು ಪ್ರೊಡಕ್ಷನ್ ಆಯ್ತು ಅಂತ ನೋಡುವ ನಾವು. ಹಾ ಹಾ
ಹೌದು, ಈಗ ಸಾಧಾರಣ ಅದೊಂದು ಸೆವೆಂಟಿ ಪರ್ಸೆಂಟ್ ಪ್ರೊಡಕ್ಷನ್ ಆಯಿತು.
ಹಾ
ಇನ್ನು ಅದರಲ್ಲಿ ತರ್ಟಿ ಪರ್ಸೆಂಟ್ ಎಣ್ಣೆ ಇದೆ.
ಹಾ
ಆ ತರ್ಟಿ ಪರ್ಸೆಂಟ್ ಎಣ್ಣೆ ಇಳಿಲಿಕ್ಕೆ ಇನ್ನೂ ಸ್ವಲ್ಪ ಟೈಮು ತೆಕ್ಕೊಳ್ತದೆ ಅದು.
ಟೈಮ್ ಬೇಕು, ಅದನ್ನು ನೋಡುವ.
ಹೌದು, ಹಾಂ, ಇದೀಗ ಅದು ಆ ಪಾಕ, ಅಲ್ಲಿ ಪಾಕ ಅಷ್ಟು ಕರೆಕ್ಟ್ ಆದರೆ ಮಾತ್ರ ಇಷ್ಟು ನೀಟಾಗಿ ಎಣ್ಣೆ ಇಳೀಲಿಕ್ಕೆ ಸಾಧ್ಯ.
ಇದೀಗ ಎಳ್ಳೆಣ್ಣೆ ಬರ್ತಾ ಇರುವಂಥದ್ದು. ಸಾಧ್ಯ
ಅಲ್ಲಿ ಒಂದು ವೇಳೆ ನಾವು ಹಾಕಿದ ಬೆಲ್ಲದ ಅಂಶ ಆಗಲಿ ನೀರಿನ ಅಂಶದಲ್ಲಿ ಆಗಲಿ ಒಂದು ಅಂದಾಜಲ್ಲಿ ವ್ಯತ್ಯಾಸ ಆದರೆ ಇಷ್ಟು ನೀಟಾಗಿ ಬರೋದಿಲ್ಲ.
ಹೆಚ್ಚು ಕಮ್ಮಿ ಆದರೆ ಹಾ ಹಾ
ನಮಗೂ ಸಲ ಸಲ ಕೈ ಕೊಟ್ಟದ್ದುಂಟದು.
ಹಾ
ಒಂದೇ ರೀತಿ ಯಾವಾಗ ನಾವೆಣಿಸಿದ ಹಾಗೆ ಅದು ಇರುವುದಿಲ್ಲ.
ಇರುವುದಿಲ್ಲ.
ಒಂದು ಹಿಡಿತ ಒಂದು ಅಂದಾಜು ಇರ್ತದೆ.
ಹೌದು.
ಆ ಅಂದಾಜಲ್ಲಿದ್ದರೆ ನೋಡಿ ಕ್ಲೀನಾಗಿ ಎಣ್ಣೆಯನ್ನು ಅದು ಇಳಿಸ್ತದೆ.
ಹಾ
ಕೆಲವು ಸಲ ಅದು ಕೈ ಕೊಟ್ಟರೆ ತುಂಬ ಕೆಲಸ ಕೊಡ್ತದೆ ಅದು.
ಕಿರಿಕಿರಿ ಆಡ್ತದೆ.
ಹೌದು, ಆ ಥರ ಎಲ್ಲ ಉಂಟು. ಈಗ ನೋಡಿ ಅದು ಪಾಕ ಸರಿ ಉಂಟು. ಅದರಲ್ಲಿ ಈಗ
ಈಗ ಸಹ ಸ್ವಲ್ಪ ಹಿಂಡಿನ ಅಂಶ ಇಳೀತದಲ್ಲ, ಹಿಂಡಿ ಅಂಶ ಇಳೀತದೆ, ಸ್ವಲ್ಪ ಇಳೀತದೆ.
ಅದು ಸ್ವಲ್ಪ ಇಳೀತದೆ, ಅದು ಸ್ವಲ್ಪ ಇಳೀತದೆ. ಒಂದು ವೇಳೆ
ನೀವು ಮತ್ತೆ ಅದನ್ನು ಸೋಸ್ಲಿಕ್ಕೆ ಉಂಟಾ ಮತ್ತೆ ಆದಮೇಲೆ?
ಅದು ಈಗ ವಾಪಸ್ ಡ್ರಮ್ಮಲ್ಲಿ ಅಲ್ಲೇ ಕೂತ್ಕೊಳ್ಬೇಕು.
ಹಾ
ಅದು ನ್ಯಾಚುರಲ್ ನ್ಯಾಚುರಲ್ ಆಗಿ ಅಡಿಯಲ್ಲಿ ಇಳೀತದೆ.
ಹಾ ಇಳಿಬೇಕು, ಅಡಿ ಅಡಿಗೆ ಇಳೀತದೆ.
ಒಂದು ಮೂರನೇ ದಿವಸಕ್ಕೆ ತಿಳಿ ಆಗ್ತದೆ.
ಹಾ ನೀವು ಅಷ್ಟು ಈಗಲೇ ತೆಗಿಲಿಕ್ಕಿಲ್ಲ.
ಇಲ್ಲ ಇಲ್ಲ ಇಲ್ಲ, ಈಗ ತೆಗೆದ್ರೆ ಅದೊಂದು ಕಷಾಯದ ತರ ಇರ್ತದೆ.
ಹಾ ಈಗ ಅದ ಹಾ ಹೌದು, ಈಗ ನೋಡ್ತಾ ಇದ್ದೇವಲ್ಲ ಕಷಾಯದಾಗೆ.
ಹೌದು, ಈಗ ಕಷಾಯದ ಹಾಗೆ ಇರ್ತದೆ.
ಹಾ ಹಾ ಇದನ್ನಾಗಾದ್ರೆ ಈಗ ಎಣ್ಣೆ ತೆಗೆದು ಮೂರು ದಿವಸ ಹಾಗೆ ಇಡ್ಬೇಕು, ಮುಚ್ಚಿಡ್ತೀರಿ.
ನಿಮಗೆ ನಾಳೆ ಇಡಬೇಕು. ಹಾ ಹೌದು, ಒಂದು ವೇಳೆ ಈವಾಗಲೇ ಉಪಯೋಗಿಸಿದ್ರು ಏನೋ ದೋಷ ಇಲ್ಲ, ಆದ್ರೆ ನೋಡ್ಲಿಕ್ಕೆ ಹೌದು ಗೊತ್ತಿರೋರಿಗೆ ಗೊತ್ತಿರ್ತದೆ ಇದು ಕಚ್ಚಾ ಎಣ್ಣೆ ಅದು.
ಹಾ ಹಾ ಎಣ್ಣೆ ಆಗಿರುವುದಿಲ್ಲ. ಹೌದು, ಇಲ್ಲಾಂದ್ರೆ ಇದು ಹಾ ಹಾ
ಅದಕ್ಕೆ ನಾವು ಆ ಥರ ಕೊಡುವುದೇ ಇಲ್ಲ.
ಹಾ
ಅದು ಕ್ಲೀನ್ ಅದರಲ್ಲೇ ಫಿಲ್ಟರ್ ಆದ್ಮೇಲೆನೆ ಕೊಡುದು.
ತೆಂಗಿನ ಎಣ್ಣೆಯಲ್ಲಿ ಆಗಿಲ್ಲಲ್ಲ, ಹಾಗೆ ಉಂಟು.
ತೆಂಗಿನೆಣ್ಣೆಯಲ್ಲಿ ಕೂಡ ಹಾಗೇನೆ.
ಹಾ
ಹೌದು, ತೆಂಗಿನೆಣ್ಣೆ ಕ್ಲೀನ್ ಫಿಲ್ಟರ್ ಆಗಬೇಕಿದ್ರೆ ಒಂದು ವಾರ ಬೇಕು, ಒಂದು ವಾರ ಬೇಕೇ, ಒಂದು ವಾರ ಬೇಕು.
ಹಾ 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 ಹಾ
ಇದು ಒಂದು ಮೂರು ದಿವಸ ಸಾಕು, ಎಲ್ಲ ಕೂತ್ಕೊಳ್ತದೆ.
ಮೂರು ದಿವಸದಲ್ಲಿ ಆ ಇಳಿದು ಎಣ್ಣೆಯ ರೂಪಕ್ಕೆ ಬರ್ತದೆ.
ಹೌದು, ಅದನ್ನು ವಾಪಸ್ ಇನ್ನೊಮ್ಮೆ ಎಣ್ಣೆ ತೆಗೆಯುವಾಗ ನಾವು ಅದಕ್ಕೆ ಹಾಕೋದು.
ಹಾ ಆ ಅಡಿಯಲ್ಲಿ ಇದ್ದದನ್ನು.
ಹಾ ಹೌದು, ಅದರದ್ದೇ ಪುಡಿ ಅದು.
ಹಾ ಹಾ
ಇನ್ನೊಮ್ಮೆ ಒಂದು ಇನ್ನೊಂದು ಬ್ಯಾಚಿಗೆ ಅದೇ ಪುಡಿಯನ್ನು ವಾಪಸ್ ಹಾಕೋದು. ಆಗ ನಮಗೆ ವೇಸ್ಟ್ ಅಂತ ಹೇಳಿ ಆಗುದಿಲ್ಲ.
ವಾಪ ಹಾ ಯಾವುದು ವೇಸ್ಟ್ ಆಗುದು, ಎಲ್ಲರೂ ಅದನ್ನು ಬಿಸಾಡ್ಬೇಕಾಗ್ತದೆ ಅಥವಾ ಇಲ್ಲ, ಯಾವುದಿಲ್ಲ, ಎಲ್ಲ ಯೂಸೇಬಲ್.
ಹಾ ಇಲ್ಲ ಇಲ್ಲ, ಅದರಲ್ಲಿ ತಿರುಗಿ ಬಿಸಾಡೋ ಪ್ರಶ್ನೆ ಇದರಲ್ಲಿ ಯಾವುದಿಲ್ಲ. ಇಲ್ಲ ಇಲ್ಲ ಇಲ್ಲ, ಯೂಸ್ ಆಗುದು. ಎಕ್ಸ್ಪೆಲ್ಲರ್ ಮಿಷಿನ್ಗಳಲ್ಲಿ ಪ್ರೊಡಕ್ಷನ್ ಸ್ವಲ್ಪ ಫಾಸ್ಟು, ಇದು ಸ್ವಲ್ಪ ಸ್ಲೋ.
ಹಾ ಹಾ ಫಾಸ್ಟ್ ಆಗ್ತದೆ, ಸ್ಲೋ.
ಗಾಣ ಅಂತ ಹೇಳೋದು ಅದಕ್ಕೆ, ಅದು ಮೆಲ್ಲವೇ, ಅದಕ್ಕೆ ಇರೋದೇ ಗಾಣ.
ಹಾ ಹಾ ಹಾ
ಆದರೆ ಇದರ ಪ್ರೊಡಕ್ಷನ್ ಕ್ವಾಲಿಟಿ ಒಳ್ಳೇದಿರ್ತದೆ, ಎಣ್ಣೆ ಆಗಲಿ ಹಿಂಡಿ ಆಗಲಿ.
ಒಳ್ಳೆ. ಅಂದ್ರೆ ಈಗಿನ ಗಾಣದ ಒಂದು ಇದಂದ್ರೆ ಎತ್ತು ಇಲ್ಲ, ಅದರ ಬದಲು ನಾವು ಮೋಟರ್ ಯೂಸ್ ಮಾಡೋದು ಅಂತ ಹೇಳಿ.
ಹಾ, ಮೋಟ್ರಲ್ಲಿ ತಿರುಗುದು.
ಈಗ
ಮತ್ತೆ ಆ ಇದರ ಸ್ಟ್ರಕ್ಚರ್ ಎಲ್ಲ ಹಾಗೆ, ಗಾಣದ ಸ್ಟ್ರಕ್ಚರ್.
ಹೌದೌದು, ಈಗ ಇದರಲ್ಲಿ ಕೂಡ ಸ್ವಲ್ಪ ಲೇಟೆಸ್ಟ್ ಎಲ್ಲ ಬಂದಿದೆ, ಸ್ವಲ್ಪ ಈಸಿ ಆಗುವ ಹಾಗೆ.
ಹಾ, ಈಗ ಇದರಲ್ಲಿ ದೊಡ್ಡ ಕೆಪಾಸಿಟಿ ಬರ್ತದ ಅಂದ್ರೆ ಜಾಸ್ತಿ, ಈಗ ಇಪ್ಪತ್ತೈದು ಕೆಜಿ,
ಈ ಗಾಣದಲ್ಲಿ ಬರೋದು ಇಷ್ಟೇ, ಮೂವತ್ತು ಕೆ ಜಿ ಲೆಕ್ಕ ಅದು.
ಮೂವತ್ತು ಕೆಜಿ.
ಹೌದೌದು. ಇದರಲ್ಲಿ ಈಗ ಇಷ್ಟೆಲ್ಲ ಕೆಲಸ ಇಲ್ಲದೆ ಬರ್ತದೆ, ಇದೆಲ್ಲ ಬೇಕಾಗಿಲ್ಲ.
ಹಾ ಹಾ, ಬೇಕಾಗಿಲ್ಲ.
ಈ ಈ ಕೌಂಟರ್ ಸಾಫ್ಟು, ಇಷ್ಟುದ್ದ ಬೆಲ್ಟು, ಈ ಬೆಡ್ ಬೇರಿಂಗು ಯಾವುದು ಬೇಕಾಗಿಲ್ಲ.
ಹಾ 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 ಹಾ,
ಈಗ ಫೌಂಡೇಶನ್ ಕೂಡ ಅಗತ್ಯ ಇಲ್ಲ, ಡೈರೆಕ್ಟ್ ಸೆಟ್ಟೇ ಸಿಗ್ತದೆ, ಅವರೇ ಫಿಟ್ ಮಾಡಿ ಹೋಗ್ತಾರೆ, ಇಟ್ಟು ಬಿಟ್ಟರೆ ಆಯಿತು.
ಮೋಟ್ರೆ ಬಂದು ಸೆಟ್ ಸಿಗ್ತದೆ. ಹಾ ಹಾ
ಈ ಬಾಡಿಗೆ ಅಂಗಡಿಗಳೆಲ್ಲ ಮಾಡುವವರಿಗೆ ಅದು ಒಳ್ಳೆಯದಾಗ್ತದೆ, ಆ ಕಡೆ ಈ ಕಡೆ ಕೊಂಡು ಹೋಗ್ಬೋದು.
ಹಾ, ಬೇಕಾದಾಗ ಅದನ್ನು ತಗೊಂಡು ಹೋಗ್ಲಿಕ್ಕೆ ಆಗ್ತದೆ. ಹಾ, ಇದೆಲ್ಲ ಒಮ್ಮೆ ಫಿಕ್ಸ್ ಮಾಡಿದ್ರೆ ಫಿಕ್ಸ್ ತರ.
ಹಾಗೆ ಇದು ಫಿಕ್ಸ್ ಮಾಡಿದರೆ ಅಲ್ಲೇ ಇರಬೇಕು.
ಹೌದೌದು,
ಹೌದು. ಆದರೆ ಇದು ಈ ಮಿಷಿನು ಹೌದು ಸ್ಲೋ ತಿರುಗೋದ್ರಿಂದ ಇದು ಇಡೀ ಇಪ್ಪತ್ನಾಲ್ಕು ಗಂಟೆ ಕೂಡ ಕರೆಂಟ್ ಇದ್ದರೆ ಎಣ್ಣೆ ತೆಗಿಬೋದು, ಇದು ಬಿಸಿ ಆಗುದಿಲ್ಲ, ಒಂದೇ ರೀತಿ ಇರ್ತದೆ.
ಕ್ವಾಲಿಟಿ ಒಳ್ಳೇದು. ಹಾ, ಎಣ್ಣೆ ತೆಗಿಬೋದು. ಹೌದು. ಹಾ,
ಆ ಫಾಸ್ಟ್ ತಿರುಗು ತಿರುಗುವಂಥದ್ದು ಬೇಗ ಬಿಸಿ ಆಗ್ತದೆ, ಪ್ರೊಡಕ್ಷನು ಫಾಸ್ಟ್ ಆಗ್ತದೆ, ಕ್ವಾಲಿಟಿ ಹೌದು ಆ ಥರ ಆಗ್ತದೆ.
ಬಿಸಿ ಆಗ್ತದೆ. ಹೌದು, ಅಂದ್ರೆ ಮೋಟ್ರು. ಹೌದು, ಬಟ್ ಇಂಜಿನ್ ಬಿಸಿ ಆಗ್ತದೆ. ಅಂದ್ರೆ ಸ್ವಲ್ಪ ರೆಸ್ಟ್ ಕೊಡ್ಬೇಕಾಗ್ತದೆ ಅದಕ್ಕೆ.
ಹೌದು.
ನೀವು ಹದಿನೈದು ದಿವಸಕ್ಕೊಮ್ಮೆ, ವಾರದಲ್ಲಿ ಒಂದು ದಿವಸ ತೆಗೆಯೋದು ಅಲ್ಲ, ಹದಿನೈದು ಹೇಗೆ ಅದು?
ಹಾಂ, ಹದಿನೈದು ದಿವಸದ ಕಮ್ಮಿ ತೆಗೆಯುವುದು, ಮೂರು ಕ್ವಿಂಟಲ್ ಇದ್ದು.
ಹಾ ಹಾ, ಅಲ್ಲ, ವಾರದಲ್ಲಿ ಒಮ್ಮೆ ಒಂದು ದಿವಸ ಅಂತ ತೆಗೆಯುವುದಾ?
ಹಾಂ, ಯಾವ ಹೆಚ್ಚಾಗಿ ಇದನ್ನು ಸಂಡೆ ಅಂತ ಇಟ್ಕೊಂಡಿರ್ತೇವೆ ಎಣ್ಣೆ ತೆಗಿಲಿಕ್ಕೆ.
ಹಾ ಹಾ ಹಾ,
ಯಾಕಂದರೆ ಇದೇ ತೆಂಗಿನೆಣ್ಣೆ ಆದರೆ ಅವರು ತೆಗಿತಾರೆ, ಎಳ್ಳೆಣ್ಣೆ ತೆಗೆಯುವುದಕ್ಕೆ ಇದು ನಾವೇ ಬೇಕು, ನಾನೇ ಬೇಕು.
ಹ್ಮ್, ನೀವು ಬೇಕಾಗ್ತದೆ. ಆ ಮಿಕ್ಸಿಂಗ್ ಇದು ಒಂದು ಪ್ರೊಸೆಸ್.
ಹಾಂ ಹೌದೌದು, ಅದಕ್ಕೆ ನಾನು ಹೆಚ್ಚಾಗಿ ಸಂಡೆ ಎಲ್ಲ ತೆಗೆದು, ಸ್ವಲ್ಪ ಪುರ್ಸೊತ್ತು ಬೇಕು ಅದಕ್ಕೆ, ನಾವೇ ಬೇಕು.
ಹಾ,
ಅದೆಲ್ಲ ಆದಾಯ ಹೆಚ್ಚು ಕಡಿಮೆ ಆದರೆ ಎಣ್ಣೆ ಬರೋದಿಲ್ಲ.
ಹೌದು, ಕ್ವಾಲಿಟಿ ಹೋಗ್ತದೆ ಮತ್ತೆ.
ಹೌದು, ಕೊನೆಗೆ ತುಂಬ ಟೈಮ್ ತೆಕ್ಕೊಳ್ತದೆ ಅದು, ತುಂಬ ಟೈಮ್ ತೆಕ್ಕೊಳ್ತದೆ.
ಹ್ಮ್, ನಾವು ಎಣಿಸಿದಕ್ಕಿಂತ ಜಾಸ್ತಿ ಟೈಮ್ ತಗೊಂಡು.
ಹಾಂ, ಹೆಚ್ಚು ತಗೊಳ್ತದೆ ಅದು. ಈಗ ಫಸ್ಟ್ ಟೈಮ್ ಹಾಕುವಾಗ ಮಿಷಿನ್ ಬಿಸಿಯಾಗಿರುವುದಿಲ್ಲ, ಅದು ಹಿಂಡಿಯಲ್ಲಿ ಇನ್ನೂ ಎಣ್ಣೆ ಉಳಿದಿರ್ತದೆ.
ಹೌದು. ಹಾ ಹಾ,
ಅದು ನಾನು ಮೊದಲೇ ಹೇಳಿದಾಗೆ ಆ ಹಾಂ ಫಿಫ್ಟಿ ಪರ್ಸೆಂಟ್ ಎಣ್ಣೆ ಸ್ವಲ್ಪ ಫಾಸ್ಟಾಗಿ ಬರ್ತದೆ, ಬಾಕಿ ಅದರಲ್ಲೇ ಇರ್ತದೆ.
ಎಲ್ಲ ಎಣ್ಣೆ ಬಂದಿರುವುದಿಲ್ಲ, ಬರ್ತದೆ. ಹಾ
ಅದು ಬರಬೇಕಿದ್ರೆ ತುಂಬ ಟೈಮ್ ಹಿಡಿತದೆ.
ಹಾ
ಹೌದು, ಗಂಟೆಗಟ್ಟಲೆ ಟೈಮ್ ಹಿಡಿತದೆ. ಈಗ ಸಾಧಾರಣ ಹಿಂಡಿ ಆಗ್ತಾ ಬಂತು, ಸಾಧಾರಣ ಈಗ ಹಿಂಡಿ ಆಗ್ತಾ ಬಂತು ನೋಡಿ, ಈ ಹಂತದಲ್ಲಿ ಉಂಟು.
ಹಾ ಹಾ ಹಾ. ಓ, ಇದು ಆ ಒಂದು ಫುಲ್ ಕಪ್ಪಾಗಿ ಬರ್ತದಲ್ಲ,
ಹೌದು, ಹಾಂ ಹೌದು, ಇದರಲ್ಲಿ ಇನ್ನೂ ಕೂಡ ಎಣ್ಣೆ ಅಂಶ ಉಂಟು.
ಉಂಟು. ಅದು ಗಟ್ಟಿ ಇರ್ತದ?
ಹಾಂ, ಇನ್ನು ಕೂಡ ಬರ್ಲಿಕ್ಕುಂಟು ನೋಡಿ. ಹಿಂಡಿಯಲ್ಲಿ ಇರುವ ಎಣ್ಣೆ ಬರಲಿಕ್ಕೆ ತುಂಬ ಟೈಮ್ ಹಿಡಿಯೋದು.
ಹೌದು, ಅದು ಒಂದ್ ಸ್ವಲ್ಪ ಅಂಟಾಗಿ ಗಟ್ಟಿಯಾಗಿರ್ತದಲ್ಲ.
ಹೌದು, ಅಗತ್ಯ ಆಗಿರುತ್ತೆ ಅಂಟು ಜಾಸ್ತಿ.
ಎಳ್ಳು ಆದ್ರೆ ಹುಡಿಯಾಗಿ ಒಂದು ಸುರಿನಲ್ಲಿ ಹುಡಿಯಾಗಿರ್ತದೆ.
ಹಾಂ ಹೌದು ಹೌದು. ಸೊ ಎಂಟು ಲೀಟರ್ನಷ್ಟು ಎಣ್ಣೆ ಬರಬೇಕು ಈ ಇಪ್ಪತ್ತು ಕೆ ಜಿಯಲ್ಲಿ ಅಂದಾಜು ಅಷ್ಟೇ ಹತ್ರ ಹತ್ರ.
ಇನ್ ಇನ್ ಒಟ್ಟಿಗೆ. ಹಾ, ಈಗ ಅಂದಾಜು ಎಷ್ಟು ಬಂದಿದೆ ನಿಮಗೆ? ಅದೀಗ ಎಲ್ಲ ಎಣ್ಣೆ ಬಂತಂತ ಗೊತ್ತಾಗ್ತದೆ ಅಂದ್ರೆ ಎಲ್ಲ ಫೈನಲ್
ಹಾಂ, ಅದು ಹಿಂಡಿ ಅಲ್ಲಿ ಒಂದನೇದಾಗಿ ಅಲ್ಲಿ ಎಣ್ಣೆ ಇಳಿಯುವಂಥದ್ದು ನಿಲ್ತದೆ.
ನಿಲ್ತದೆ. ಹಾ,
ಹೌದು, ಮತ್ತೆ ಹಿಂಡಿ ಕೈಯಲ್ಲಿ ಇಡುವಾಗ ಎಣ್ಣೆ ಬಸ ಇರಬಾರ್ದು.
ಎಣ್ಣೆ ಬಸ ಇರಬಾರ್ದು.
ಕೋಲಲ್ಲಿ ರಿಸ್ಕ್ ಕಡಿಮೆ. ಈಗ ಅದು ತಿರುಗ್ತಾ ಉಂಟಲ್ಲ, ಒಂದು ವೇಳೆ ಕೈ ತಪ್ಪಿ ಬಿದ್ದರೆ ಮರದ ಕೋಲಾದರೆ ಹುಡಿಯಾಗಿ ಹೋಗ್ತದೆ, ಕಬ್ಬಿಣ ಆದರೆ ಮಿಷಿನೇ ಬಂದಾಗ್ತದೆ.
ಹೌದು. ಹಾ, ಹುಡಿ ಆಗ್ತದೆ. ಹಾ ಹಾ, ಹಾಗೆ ಆ ರಿಸ್ಕ್ ಬೇಡ ಅಂತ ಹೇಳಿ.
ಹಾಂ ಹೌದು, ರಿಸ್ಕ್ ಬೇಡ ಅಂತ ಹಾಗೆ.
ಹಾ ಹಾ, ಕರೆಕ್ಟ್.
ಹಾಂ, ಮತ್ತೆ ಹಿಡಿತ ಗ್ರಿಪ್ ಎಲ್ಲ ಸಿಕ್ಕುವುದು ಮರದ ಕೋಲಲ್ಲಿ.
ಮರದ ಕೋಲಲ್ಲಿ. ಹೌದು.
ಇದು ಸವಿತಾ ಇರ್ತದಲ್ಲ, ಮರ ಆದರೆ ಸವಿತದೆ, ಇಲ್ಲೇ ಕಬ್ಬಿಣ ಇದ್ದರೆ ಇದನ್ನೇ ಸವಿಸ್ತದೆ.
ಹಾ,
ಹಾಗೆ ತಿರುಗ್ತಾ ಇದ್ದಾಗೆ ನಮಗೆ ನಮ್ಮ ಏನಾದರೂ ಇಲ್ಲಿ ಮಿಲ್ಲಿದ್ದು ಕೆಲಸ ಮಾಡ್ಕೊಳ್ಬೋದು.
ಮಾಡ್ಕೊಳ್ಬೋದು.
ಹೌದೌದು, ನಮಗೆ ಅದು ಒಂದು ಬರ್ತಾ ಇದ್ರೆ ಆಯಿತು.
ಹಾ, ಬರ್ತಾ ಆಗಾಗ ಬರ್ತಾ ಇದ್ರೆ ಆಯ್ತು. ಹಾ
ಅದಕ್ಕೆ ಅಡ್ಜಸ್ಟ್ಮೆಂಟ್ಗೆ ಅಂತ ನೋಡಿ ಈ ಕೋಲೆಲ್ಲ ಕಟ್ಟಿರ್ತೇವೆ ಮೊದಲೇ, ಇಲ್ಲದಿದ್ದರೆ ನಾವೇ ಇದನ್ನೆಲ್ಲ ದೂಡ್ತಾ ಇರಬೇಕು ಇದರ ಬುಡಕ್ಕೆ.
ಹಾ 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 ಮ್ಯಾನ್ಯುವಲ್ ಆಗಿ ಮಾಡ್ತಾ ಇರ್ಬೇಕು.
ಹಾಂ, ಮ್ಯಾನುವಲ್ ಆಗಿ ಅದು ಕಟ್ಟಿರ್ತೇವೆ, ಅದೇ ಅದಕ್ಕೆ ಕ್ರಶ್ ಆಗ್ತಾ ಇರ್ತದೆ.
ಹಾ ಹಾ ಹಾ
ನಾವು ನಮ್ಮ ಏನಾದರೂ ಕೆಲಸ ಎಲ್ಲ ಇಲ್ಲಿ ಸಣ್ಣ ಪುಟ್ಟ ಇಲ್ಲಿ ಕೆಲಸ ಮಾಡುವಂಥದ್ದು ಇದೆಲ್ಲ ಮಿಲ್ಲಿನ ಕೆಲಸ ಮಾಡ್ತೀವಿ.
ಆದ್ರೆ ಇಲ್ಲಿ ಹತ್ರದಲ್ಲಿ ಇರ್ಬೇಕು ಆಗಾಗ.
ಹತ್ತಿರದ ತುಂಬ ದೂರ ಹೋಗುವ ಹಾಗೆ ಇಲ್ಲ, ಇಲ್ಲೆಲ್ಲ ಏನಾದರೂ ಕೆಲಸ ಮಾಡ್ತಾ ಇರ್ಬೋದು.
ಹೌದು ಹೌದೌದು. ಹಾ, ಈಗ ನಿಮ್ಮ ಇಷ್ಟು ವರ್ಷಗಳ ಒಂದು ಅನುಭವದಲ್ಲಿ ನೋಡೋದಾದ್ರೆ ಆ ಜನರಲ್ಲಿ ಈ ಗಾಣದ ಎಣ್ಣೆಗೆ ಇರ್ಬೋದು, ಈ ಗಾಣದ ಎಣ್ಣೆಗೆ ಆ ಒಂದು ಡಿಮಾಂಡ್ ಜಾಸ್ತಿ ಬಂದಿದೆ ಮೊದ್ಲಿಗಿಂತ ಅಥವಾ ಈಗ ಕಡಿಮೆ ಆಗಿದೆ?
ಹಾಂ, ಹ್ಞೂ ಹ್ಞೂ ಹೌದೌದು. ಹಾಂ, ಇದು ಇತ್ತೀಚೆಗೆ ನಾನು ನಾನು ಎಣ್ಣೆ ತೆಗಿಲಿಕ್ಕೆ ಶುರು ಮಾಡಿ ಒಂದು ಹದಿನಾಲ್ಕು ಹದಿನೈದು ವರ್ಷ ಆಯ್ತು ಈಗ.
ಹಾ ಹಾ
ಈ ತೆಂಗಿನೆಣ್ಣೆ ಆಗಲಿ, ಎಳ್ಳೆಣ್ಣೆ ಆಗಲಿ, ಈ ಗಾಣದ ಎಣ್ಣೆ ಅಂತ ಹೇಳೆಲ್ಲ ಸ್ವಲ್ಪ ಪ್ರಚಾರಕ್ಕೆ ಬಂದದ್ದು ಆ ಕೊರೋನಾದ ನಂತರ.
ಹಾ ಹಾ ಹಾ
ಅಷ್ಟರವರೆಗೆ ಜನರಿಗೆ ಇದರ ಬಗ್ಗೆ ಒಂದು ಬೇರೆನೇ ತಿಳುವಳಿಕೆ ಅಂತ ಏನೇನು ಇರಲಿಲ್ಲ.
ಇರ್ಲಿಲ್ಲ. ಹಾ ಹಾ ಹಾ
ಇಲ್ಲ, ಎಣ್ಣೆ ಸಿಕ್ಕಿದ್ರಿಂದ ಎಣ್ಣೆ ಕೊಂಡೋಗ್ತಾ ಇದ್ರು. ಈಗ ಆ ಕೊರೋನಾದ ನಂತರ ಕೆಲವೆಲ್ಲ ಜಾಗೃತಿ ಹೋಯಿತು, ಈ ಆಹಾರದಲ್ಲಿ ಎಣ್ಣೆ ಎಷ್ಟು ಪ್ರಾಮುಖ್ಯತೆ ಉಂಟು ಅಂತೇಳಿ ಅಲ್ಲಿ ಬಂತು.
ಹಾ ಹಾ ಹೌದು ಹೌದು. ಹಾ ಹಾ
ಅವರು ಬಿ ಎಂ ಹೆಗ್ಡೆ ಅವರೆಲ್ಲ ಸ್ಪೀಚೆಲ್ಲ ಕೊಟ್ಟರು, ಮತ್ತು ಕೆಲವರಿಗೆ ತಿಳುವಳಿಕೆ ಎಲ್ಲ ಅದು ಬಂತು ಅದರಲ್ಲಿ.
ಹೌದೌದು. ಅಂದ್ರೆ ಆ ಸೋಷಿಯಲ್ ಮೀಡಿಯಾಯಿಂದಾಗಿ ಸ್ವಲ್ಪ ಡಿಮಾಂಡ್ ಬಂತು.
ಹಾಂ, ಆನಂತರ ಆನಂತರ ಈ ಗಾಣದ ಎಣ್ಣೆಗಳಿಗೆಲ್ಲ ಡಿಮಾಂಡ್ ಅಂತೇಳಿ ಆಯಿತು.
ಹಾ,
ಹಾಗೆಯೇ ಗಾಣದ ಸಂಖ್ಯೆ ಕೂಡ ಅಲ್ಲಲ್ಲಿ ಜಾಸ್ತಿ ಆಯಿತು.
ಜಾಸ್ತಿ ಆಯ್ತು.
ಈಗ ತುಂಬ ಜನ ಮಾಡ್ತಾರೆ ಅಲ್ಲಲ್ಲಿ.
ಹೌದು. ಬಟ್ ಏನಂದ್ರೆ ನೀವು ಹೇಳಿದಾಗೆ ಆ ಕ್ವಾಲಿಟಿಯನ್ನು ಮೇಂಟೈನ್ ಮಾಡೋದು ತುಂಬಾ ಇಂಪಾರ್ಟೆಂಟ್.
ಅದು ಇಂಪಾರ್ಟೆಂಟ್.
ಹೌದು.
ಕ್ವಾಲಿಟಿ ಮೇಂಟೈನ್ ಮಾಡಿದರೆ ಅಲ್ಲಿ ಜನಕ್ಕೆ ಅವರೇ ಹುಡ್ಕೊಂಡು ಬರ್ತಾರೆ.
ಹಾ ಹೌದು, ಬರ್ತಾರೆ, ಎಲ್ಲಿದ್ರು ಹುಡ್ಕೊಂಡು ಬರ್ತಾರೆ.
ಹೌದು, ಹಾಂ, ಹೌದು ಹೌದು.
ಇಂಡಿಯನ್ ಅಲ್ಲಿಂದಲೇ ತೆಗೆಯುವುದಲ್ಲ?
ಇಂಡಿಯನ್ ಇದರಲ್ಲಿ ಗಾ ಹಾಂ ಗಾಣದಲ್ಲಿ ಇಂಡಿಯನ್ನು ಕೈಯಲ್ಲೇ ತೆಗೆಯೋದು.
ಅಲ್ಲ, ಅಲ್ಲಿಂದಲೇ ತೆಗೆಯುವಂಥದ್ದು, ಕೈಯಲ್ಲೇ ತೆಗಿಬೇಕು.
ಹೌದು ಹೌದು.
ಹಾ,
ತುಂಬ ಬಿಸಿ ಇದ್ದರೆ ತೆಂಗಿನೆಣ್ಣೆ ತೆಗೆಯುವಾಗ ಬಿಟ್ಟರೆ ಗಟ್ಟಿ ಆಗ್ತದೆ, ಬಿಡುವ ಹಾಗೆ ಇಲ್ಲ.
ಸ್ವಲ್ಪ ಹೊತ್ತು ಬಿಟ್ಟು ಗಟ್ಟಿ ಆಗ್ತದೆ, ಬಿಡುವಾಗಿಲ್ಲ.
ಗೆರಟೆಯಲ್ಲೆಲ್ಲ ಸ್ವಲ್ಪ ಹಿಡ್ಕೊಂಡು ತೆಗಿಲ್ಲ, ಕೈ ಹಾಕ್ಲಿಕ್ಕೆ ಆಗದಷ್ಟು ಬಿಸಿ ಇರುವುದಿಲ್ಲ.
ಹಾ, ಆಗ್ಲೇ ತೆಗಿಬೇಕು. ಹಾ, ಒಂದು ಹದ ಬಿಸಿ ಇರ್ತದೆ.
ಹೌದೌದು, ಕೈ ಹಾಕ್ಲಿಕ್ಕೆ ಆಗದಷ್ಟು ಬಿಸಿ ಇರುವುದಿಲ್ಲ, ತೆಗಿಲಿಕ್ಕೆ ಆಗ್ತದೆ.
ಸೊ ವೀಕ್ಷಕರೇ, ನೋಡಿದ್ರಲ್ಲ, ಪಾರಂಪರಿಕ ಗಾಣದ ಮಾದರಿಯಲ್ಲಿ ಎಳ್ಳೆಣ್ಣೆಯನ್ನು ಹೇಗೆ ತೆಗಿತಾರೆ, ಏನೆಲ್ಲ ವಿಧಾನಗಳನ್ನು ಅದಕ್ಕೆ ಬಳಸ್ತಾರೆ, ಯಾವ ರೀತಿಯಾದ ಪ್ರೊಸೀಜರ್ಸ್ ಇದೆ, ಎಷ್ಟು ಟೈಮ್ ಇದೆ, ಎಲ್ಲ ವಿಚಾರಗಳನ್ನು ನಮಗೆ ಸೀತಾರಾಮರಯ್ಯವರು ಬಹಳ ವಿವರವಾಗಿ ಇಷ್ಟು ಹೊತ್ತು ನಮಗೆ ವಿವರಿಸಿಕೊಟ್ಟಿದ್ದಾರೆ. ಇದು ಈ ಸುದ್ದಿ ಇಂಡಸ್ಟ್ರಿಯಲ್ ಇನ್ಫೋ ಕಾರ್ಯಕ್ರಮದ ವಿಶೇಷ ಕಾರ್ಯಕ್ರಮದ ಇವತ್ತಿನ ಸಂಚಿಕೆಯಾಗಿತ್ತು. ಹಾಗೆ ಈ ಇವತ್ತಿನ ನಾವು ನೀಡಿರುವಂಥ ಈ ಎಳ್ಳೆಣ್ಣೆ ತೆಗೆಯುವಂಥ ವಿಧಾನ, ಇದು ನಿಮಗೆ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ, ನಿಮಗೆ ಉಪಯುಕ್ತ ಆಗಿದೆ ಅಂತ ನಾವು ಅಂದ್ಕೊಳ್ತಾ ಇದ್ದೇವೆ. ಸೊ ಇವತ್ತು ಇಲ್ಲಿ ಬೆಟ್ಟಂಪಾಡಿ ಗ್ರಾಮದ ಚೆಲ್ಯಡ್ಕದಲ್ಲಿರುವಂಥ ಈ ಶಕ್ತಿ ಆಯಿಲ್ ಮಿಲ್ನ ಮಾಲಕರಾಗಿರುವಂಥ ಸೀತಾರಾಮರಯ್ಯ ಅವರಿಗೆ ಹಾಗೂ ಅವರ ಸಿಬ್ಬಂದಿ ವರ್ಗದವರಿಗೆ ಹಾಗೂ ಅವರ ಪುತ್ರ ಅವರು ಸಹ ತಮ್ಮ ಕಲಿಕೆಯ ಜೊತೆಗೆ ಈ ಉದ್ಯಮದಲ್ಲೂ ತೊಡಗಿಸಿಕೊಂಡಿದ್ದಾರೆ. ಅವರಿಗೂ ಸಹ ನಾವು ಸುದ್ದಿ ಬಳಗದ ಪರವಾಗಿ ವಿಶೇಷವಾದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನೊಂದು ವಿಶೇಷ ಇಂಡಸ್ಟ್ರಿ ಮಾಹಿತಿ ಮೂಲಕ ನಾವು ನಿಮ್ಮನ್ನು ಮುಂದಿನ ವಾರ ಮತ್ತೆ ಭೇಟಿಯಾಗಲಿಕ್ಕಿದ್ದೇವೆ. ಅಶ್ವಥ್ ಶೆಟ್ಟಿ, ಕಿರಣ್ ರೈ ಜೊತೆ ಹರಿಪ್ರಸಾದ್ ನೆಲ್ಯಾಡಿ, suddi news Puttur.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.